ಇನ್ನಿತ ದಿನ ನಮಕ್ ಮಾತೆರೆಕಲ ಗೊತ್ತುಂಡು ದಾದಂದು ಕೆಣ್ಣಗ ಸ್ವಾಮಿ ಮಹಾಲಿಂಗೇಶ್ವರ ದೇವರನ ಸನ್ನಿಧಾನ ನಡೆದೆ ಆ ಮಹಾಲಿಂಗೇಶ್ವರ ದೇವರಿಗೆ ಅಡ್ಡ ಹೋದು ಆರೆಗೆ ಸುತ್ತು ಬರ್ತದ ಆರ್ನಲ್ಪ ಅರ್ಲನಂಚಿನ ತುಡರ್ ಹೋಗುಂಡ ಆತನ ದೀಪ ಬುಳ್ಪು ಹೋಗುಂಡ ಆ ಬೊಲ್ಪುನು ಕೊರಗತನಿಯನ ಈ ಸನ್ನಿಧಾನಗೆ ಲೆತಂಬತ್ತದ ಮುಲ್ಪೆತ್ತಿನಂಚಿನ ನಮ್ಮ ಬಂಧುಳು ಏರುಲ್ಲನ ಅಕ್ಲೆಗೆ ಮಾತೆರೆಗಲ ಆ ಕೊರಗತನಿಯ ಬೊಕ್ಕ ಮಾಲಿಂಗೇಶ್ವರ ದೇವರನ ಆ ಅಂಗನಡ ಅರ್ಲನಂಚಿನ ತುಡರ ಅಕ್ಲೆನ ಇಲ್ಲದ ಉಲೈಂಡ ಅರ್ಲೋಡು ನಂಬಿನಲ್ಪ ಅಕ್ಲೆಗೆ ಇಂಪುನು ಪಟ್ಟುಡು ಪನ್ಪಿನ ನೆಲೆಕಟ್ಟು ಒಂದು ಇಂಥ ದಿನ ನಮ್ಮ ಮಾತೆರ್ಲ ಸಾಮರಸ್ಯದ ಬೇಲೆಡು ಮಲ್ತೊಂದುಲ್ಲ. ನಮ್ಮ ನಮ್ಮ ಮನಸ್ಸಿನ ಮೂಡುನಂಚಿನ ಪ್ರಶ್ನೆ ದಾದಂದು ಕೆನ್ನಗ ಸಾಮರಸ್ಯ ಪಂಡ ದಾದ ಅಂದೆ. ಇನ್ನಿತ ನಮ್ಮ ಮಾತೆರ್ಲ ಬಾರಿ ಪೊರ್ಲುಡು ಒಟ್ಟುಗವಲ್ಲ. ಇನಿ ಸಾಮರಸ್ಯದ ಬಗ್ಗೆ ಯಾನ್ ಮಣ್ಣಪ್ಪು ಕ್ಷೇತ್ರ ಇತ್ತಿನಂಚಿನ ಭಗವದ್ ಭಕ್ತರಿಗೆ ದಾಲ ಪನುಡೊಂದು ಇಜ್ಜಿ. ದಾಯಗಿಂದ ಕೆಂಡ ಮುಲ್ಪ ಕ್ಷೇತ್ರ ಜೀರ್ಣೋದ್ಧಾರ ಆತ್ರ ಮುಲ್ಪ ಸೇರ್ದಿನಂಚಿನ ಕೈಕ್ ಕೈ ಜೋಡಿಯಾದ ಪುಗೆಲಗ ಪುಗೆಲು ಜೋಡಿಯಾದ ಮಾತೆರ್ಲ ಈ ಕ್ಷೇತ್ರದ ಅಭಿವೃದ್ಧಿಗೆ ಮಲ್ಪನಲ್ಪ ಒಂಜಿ ಸಮುದಾಯ ಮಾತ್ರ ಬೇಲೆ ಮಲ್ತಿನತ್ತೆ. ಈ ಸಮಾಜ ಇತ್ತಿನ ಪ್ರತಿಯೊಂಜಿ ಸಮುದಾಯದಕ್ಕೆಲ್ಲ ಗುರುಕರ್ಮ ವಹಿಸೊಂದೇರೆ. ಆಯ್ನ ಒಟ್ಟಿಗೆ ಪ್ರತಿಯೊಂಜಿ ಇಲ್ಲದಕ್ಕೆಲ್ಲ ಕಿನ್ಯ ಬಾಲಿಡದ ಬತ್ತಿನ ಆ ಪ್ರಾಯದ ಒರೆ ಮುಟ್ಟಲ ಯಾನು ಕೊರಗತನಿಯನ ಚಾಕ್ರಿ ಮಲ್ಪುನ ಸ್ವಾಮಿ ಮಾಲಿಂಗೇಶ್ವರ ದೇವರನ ಚಾಕ್ರಿ ಮಲ್ಪುನ ಪನ್ಪಿನಂಚಿನ ನಿಲೆಟ್ಟು ಮಾತ್ರ ಬತ್ತು ಸೇರ್ದ ಬಂಡ ಮುಲ್ಪ ಸಾಮರಸ್ಯದ ಪಾತ್ರಕತೆ ಅಥವಾ ಸಾಮರಸ್ಯದ ಮಾತುಕತೆ ಇಲ್ಲಿ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೇನೆ ನಾನು. ಯಾಕಂದ್ರೆ ಈ ಸಮ ಇಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ಭಗವದ್ ಭಕ್ತರು ಎಲ್ಲರೂ ಕೂಡ ಸಾಮರಸ್ಯಕ್ಕೆ ಆ, ಸಂಬಂಧಪಟ್ಟವರು. ಈ ಕ್ಷೇತ್ರದಲ್ಲಿರುವಂತಹ ಆ ಸಮಿತಿ ಏನಿದೆ ಆ ಸಮಿತಿ ಎಲ್ಲವೂ ಕೂಡ ಎಲ್ಲ ಸಮಾಜದ ಎಲ್ಲ ಬಂಧುಗಳನ್ನು ಸೇರಿಸಿಕೊಂಡು ಮಾಡಿರುವಂತಹ ಸಮಿತಿ. ಹಾಗಾಗಿ ಇದು ಒಂದು ಸಮಾಜಕ್ಕೆ ಮೀಸಲಾಗಿರುವಂತಹ ಕ್ಷೇತ್ರ ಖಂಡಿತವಾಗ್ಲೂ ಅಲ್ಲ. ಆಂಡಲ ಇತ್ತ ಪ್ರಸಕ್ತ ಸಮಾಜದ ನಮ ಎಂಚವುಲ್ಲ ಅಂದ ಕೆನ್ನಗ ನಮಕ್ ಮಾತೆರೆಗ್ಲ ಪೆರ್ಮೆ ಆಪುನದಾದ ಕೆನ್ನಗ ಸಾವಿರದ ಒಂಬೈನೂರ ನಲವತ್ತೇಳು ನಮಕ್ ಸ್ವತಂತ್ರ ತಿಕಂಡೆ. ಆ ಸ್ವತಂತ್ರ ತಿಕ್ಕನಂಚಿನ ಪೊರ್ತುಡು ಆ ನಮಕ್ ಗೊತ್ತುಂಡು ವಾರೀತಿದ ವ್ಯವಸ್ಥೆ ಪೂರ ನಡತ್ತನೆ ನಮ್ಮ ದೇಶದ ಮಿತ್ತ ನಮ್ಮ ಆ ಸಂಪತ್ತು ನಮ್ಮ ದೇವಸ್ಥಾನದ ಮಿತ್ತ ದೈವಸ್ಥಾನದ ಮಿತ್ತ ವಾವಾ ರೀತಿದ ದಾಳಿಲು ಆಂಡೆ. ಆ ದಾಳಿಡದೆ ನಮ್ಮ ಎಂಚಾಂಡ್ಲ ಮಲ್ತ ನಮ್ಮ ಒಟ್ಟುಗಾವಡು ನಮ್ಮ ದೇಶನ ಉರಿಪೋಡು ನಮ್ಮ ದೇಶದ ಸ್ವತಂತ್ರ ಕನವಡು ಬಂದು ನಮ್ಮ ಹಿರಿಯಕ್ಲು ಮಾತ ಬಾರಿ ಪೊರಂಬಾಟ ಮಲ್ತೇರ. ಆ ನಿಲೆಟ್ಟೆ ನಮಕ್ ಸ್ವಾತಂತ್ರ್ಯ ತಿಕ್ಕಂಡೆ. ಅವಾಗ ಸಾವಿರದ ಒಂಬೈನೂರ ನಲವತ್ತೇಳು ನಮಕ್ ಸ್ವತಂತ್ರ ತಿಕ್ಕಂಡ. ಅವಾಗ ನಮ್ಮ ಮಾತಿರ್ಲ ಭಾರತ ಇತ್ತನಗಲ ಕಾಶ್ಮೀರದ ಬತ್ತಿನ ಕನ್ಯಾಕುಮಾರಿ ಮುಟ್ಟ ನಮ್ಮ ಪತ್ತು ಜಾತಿ ಉಪ್ಪು, ಸಾವಿರ ಗಟ್ಟಲೆ ಜಾತಿಲುಪ್ಪು, ಸಾವಿರ ಗಟ್ಟಲೆ ಪಾತಿರ್ನಂಚಿನ ಭಾಷೆಲಿಪ್ಪು, ನಮ್ಮ ನಮನ ಮಲ್ಪುನಂಚಿನ ಕಟ್ಟುಕಟ್ಲೆಲಿಪ್ಪು. ಇನ್ನು ಈ ಪಂಚ ಕರಿತ ನನಂಜಿ ಊರಿಗೆ ಪೋಣದಿತ್ರ ನಮ್ಮ ಕಟ್ಲೆ ಬೇಕಾದಪ್ಪು, ನನಂಜಿ ಜಾತಿ ಪಂಗಡದ ಕಟ್ಲೆ ಬೇಕಾದಪ್ಪು. ಆಂಡ ನಮ್ಮ ಮಾತಿರ್ಲ ಭಾರತೀಯರು ನಮ್ಮ ಮಾತಿರ್ಲ ಒಂಜಪ್ಪೆ ಜೋಕುಲು ಪನ್ಪಿನಂಚಿನ ನೆಲೆಟ್ಟ ಬದುಕೋಡು ಬಂದೆ ನಮಕ್ ಕೊರ್ನಂಚಿನ ಮಾಮಲ್ಲ ಒಂಜಿ ಆ ಗ್ರಂಥದ ಕೊನಲಿ ಅದನ್ನ ಮಾಮಲ್ಲ ಒಂಜಿ ಆ ಕಟ್ಲೆಂದು ಪಂಡ ಓ ಭಾರತದ ಸಂವಿಧಾನ ನಮಕ ತೆಕಿನಿ. ಆ ಭಾರತದ ಸಂವಿಧಾನದ ನಮ್ಮ ಮಾತಿರ್ಲಿ ಸಾಮಾಜಿಕ ವ್ಯವಸ್ಥೆ ನಮ್ಮ ಮಾತಿರ್ಲ ಒಟ್ಟುಗುವಲ್ಲ. ಆಯ್ನ ಒಟ್ಟಿಗೆ ಆ ಪುರ್ತುಡು ಇತ್ತನಂಚಿನ ದುಂಬದ ಕಾಲುಡು ಇತ್ತನಂಚಿನ ಆ ಜಾತಿ ಪದ್ಧತಿ ಅದಪ್ಪು ಏನಿತ್ತ ಕಾಲುಡ್ಲ ಅಂಚಿತ್ತಿನ ಒಂಜಿ ಎಲ್ಲಿಯ ಮಟ್ಟದ ಜಾತಿ ಪದ್ಧತಿ ನಮ್ಮಡ ಉಂಡು ಪಂಡ ಒಂಜಿ ಎಲ್ಲಿಯ ಮಟ್ಟದ ತಾರತಮ್ಯ ಅಲ್ಪ ಅಲ್ಪ ನಮ್ಮ ಸಮಾಜದ ತೂವೊಂದು ಬರ್ಪ. ಯಾನ್ ಮಲ್ಲಯ್ಯ ಯಾನ್ ಎಲ್ಲಿಯೇ ಅತಂಡ ಯಾನ್ ಪಂಡಿನವೇ ನಡಪೊಡು, ಯಾನ್ ಪಂಡಿನ ವಾರ ಬಲಿ ಆ ಏರು ಪನಿಯರ ಉಂಬೆಗೇರು ಪನಿಯರ ಪನ್ಪಿನಂಚಿನ ಪಾತಿರ ಮತ ನಮಕ್ಕೇನೊಂದುಪ್ಪ.
ಆಂಡ ನಮ್ಮ ಮೂಲ ಆಲೋಚನೆ ಮಲ್ಪಡಾಯನ ಐತೆ, ಭಾರತ ದೇಶದ ಆ ಸ್ವತಂತ್ರ ಭಾರತದ ನಮ್ಮ ಮಾತೆರ್ಲ ಒಂಜಪ್ಪೆ ಜೋಕ್ಲೆಲಕ ಬದುಕೊಡು. ಅಪಗ ಸಾಮರಸ್ಯದ ಬದುಕು ಪಂಡ ನಮ್ಮ ಮಾತೆರ್ಲ ಒಂಜಪ್ಪೆ ಜೋಕ್ಲೆಲಕ ಒಪ್ಪೊಡು. ನಮ್ಮ ನಮ್ಮ ತೂಪ ಮುಲ್ಪ ದೈವದ ಅಂಗನಡೆ ಎಲಂಜಿತ ದಿನ ಆ ಕೊರಗತನಿನ ನೃತ್ಯ ಸೇವೆ ಆನಗ ದೈವದ ನುಡಿ ಬರ್ಪುಂಡು ನಮಕ್ಕೆ. ಆ ಕೊರಗತನಿಯ ಆ ಕೊರಗಜ್ಜೆ ಈ ಆ ಅಂಬೆ ಅಡಿತನಂಚಿನ ನೆಲಟ್ಟೆ ಅಂಗನಡೆ ಉಂತುದು ತನ್ನ ಬಲತ ಕಾರು ಊರ್ದು ಬಲತ ಉಂಗುಷ್ಟ ರೀತೆ ಆರು ಕೊರ್ಪುನಂಚಿನ ನುಡಿ ಪುರ್ಪ ಕೊಂಡ ನುಡಿ ಪುರ್ಪಡ ಪನ್ಪಿನದಾದ ಕೆಂಡ ನಿಕ್ಲ ಪತ್ತಪ್ಪೆ ಜೋಕುಲೆತ್ತರ ಅಂದದಿತ್ತಲ್ಲ ನಿಕ್ಲೆನ ಒಂಜೇ ಅಪ್ಪೆ ಜೋಕುಲೆಲಕ ಎನ್ನ ಕೊಡಿ ಅಡಿಟ್ಟು ಕೂಡು ಬಿರಿಪಾವೆ ಅಂದ್ ಪಂಡ ಆ ಸತ್ಯುಲ್ಲ ಬಯಕನವ ಇನ್ನಂದ ಕೆಂಡ ನಮಕ್ ಸಾಮರಸ್ಯದ ಬದುಕು ಬೋಡು ಒಂದು. ನಮ್ಮಲ್ಪ ಒವ್ವೇ ರೀತಿಯ ಜಾತೀಯತೆ ನಮಕ್ ಖಂಡಿತ ಬತ್ತ ಬೋಡ್ಚಿ. ಆಂಡಲ ಇನಿಕ್ಕಲ ಆ ತಾರತಮ್ಯ ಇಂಚೆ ಸ್ವತಂತ್ರ ಭಾರತದಲ್ಲಿ ಇಂಚಿತ್ರವೇ ಒಂಜಿ ತಾರತಮ್ಯ ಪೋವೊಂದುಂಡು ಪಂಡ ಐಕ್ ಕೆಲವೊಂಜಿ ದುಷ್ಟ ಶಕ್ತಿ ನಕ್ಲು ಕಾರಣ. ನಮಕ್ ಮಾತೆರೆಗ್ಲ ಗೊತ್ತು, ನಿಕ್ಲು ಮಾತ್ರ ಹೆಚ್ಚಿನಕ್ಲು ಮಾತ್ರ ಓದಿನಕ್ಲೆ ಉಲ್ಲರೆ. ನಮ್ಮ ಮಾತ ಪಾಠ ಪುಸ್ತಕಗಳಿಡ ತೂವೊಂದು ಬತ್ತ ದಾದಂದ ಕೆನ್ನಗ ಆ ಭಾರತ ದೇಶದ ಸ್ವತಂತ್ರ ಕೊರಿಯರ ಬಲ್ಲೆ ಮುಕ್ಲೆನೆ ಬೇತೆ ಬೇತೆ ಮಲ್ಪೋಡು ಅಕ್ಲ ಪೊರಂಬಾಟ ಮಲ್ತೆ ಒಟ್ಟುಗು ಸೇರಿಯರ ನಿಂತನ ಭಂಗ ಬಂಡದೆ ನಮ್ಮನ್ನ ಜಾತಿದ ವಿಷ ಬೀಜ ಬಿದ್ದದು ಬ್ರಿಟಿಷರ್ ನಕ್ಲ ಆಳೋದಿತ್ತೇರೆ. ಆ ಜಾತಿ ತಕ್ಲೆ ಒಂಜಿ ಕಟ್ಲೆ, ಈ ಜಾತಿ ತಕ್ಲೆ ಒಂಜಿ ಕಟ್ಲೆ ಬಂಡದೆ ಆ ಬ್ರಿಟಿಷರ್ ಮತ್ತ ಆಡಳಿತ ಮಲ್ತೊಂದಿತ್ತೇರೆ. ಅವೇ ವಿಷ ಬೀಜನು ಇಂತೆಲ್ಲ ಕೆಲವೊಂಜಿ ದುಷ್ಟ ಶಕ್ತಿ ನಕ್ಲೆ ನಮ್ಮ ನಡುಟು ದೀತೆ ಆ ದಲಿತೆ ಉಂಬೆ ಬ್ರಾಹ್ಮಣೆ ಅಂಚಿತರ ಇಂಚಿತನ ಜಾತಿನ ಪೂರ ಪುಟ್ಟಾದ್ ಕೊರದು ನಮ್ಮಲ್ಪನೆ ವಿಷ ಬೀಜ ವಿಷ ಬೀಜ ಬಿತ್ತು ನಂಚಿನ ಒಂಜಿ ಮಾಮೂಲ ಆ ತಪ್ಪುದ ಬೇಲೆನ್ ಮಲ್ತೊಂದುಲ್ಲೆರ್. ಅಪಗ ನಮ್ಮ ಮೂಲ ಆಲೋಚನೆ ಮಲ್ಪಡಾಯಿನ ಈತೆ ದಾಯಕ ಬೋಡಕ್ಕೆ ಇಂಚಿತ್ತಿನ ವಿಚಾರಗಳು ಬರ್ಕೊಂಡು ಒಂದು ನಮ್ಮಲ್ಪ ನಮ್ಮ ಮಾತ್ರ ಶಿಕ್ಷಣ ಪಡೆ ಓಡಾಕೊಂಡು ನಮ್ಮ ಈ ಶಿಕ್ಷಣ ಪಡೆಯಂದಿತ್ತೆಲ್ಲ ಖಂಡಿತವಾದ್ಲ ನಮ್ಮ ಕ್ಷೇತ್ರದ ನಮಗೆ ದುಂಬಪ್ಪ ಬಂದದ್ದು ಉಂತಿರ ಸಾಧ್ಯ ಆಪುಂಡು. ಅಪಗ ನಮ್ಮ ಜಾತಿದ ಕಟ್ಲೆ ಆದಿಪ್ಪು, ನಮ್ಮ ಬದುಕದ ಕಟ್ಲೆ ಆದಿಪ್ಪು, ಆ ಕಟ್ಲೆನೆ ನಮ್ಮ ಎಂಚ ಉರಿಪ ಒಂದು ಪೋಡು, ನಮ್ಮ ಎಂಚ ಕೊನ ಪೋಡು, ಅವಿನ ಬಗ್ಗೆ ನಮ್ಮ ಆಲೋಚನೆ ಮಲ್ಕೊಂಡು ಬರಡಾಕೊಂಡು ಇಡೀ ಸಾಮಾಜಿಕ ಸಾಮರಸ್ಯ ನಮ್ಮ ತೂವೊಂದು ಬತ್ತಂದಿತ್ತಲ್ಲ ನಮಕ ಆಲೋಚನೆ ಮಲ್ತೊಂದು ಬನ್ನಾಗ ಇಡೀ ನಮ್ಮನ ವ್ಯವಸ್ಥೆಡೆ ನಮ್ಮ ಜಾತಿ ಸಮುದಾಯಕ್ಕೆ ಸಂಬಂಧಪಟ್ಟನ ಕಟ್ಲೆ ಬನ್ನಗಲ ನಮ್ಮ ತೂವೊಂದು ಬನ್ನಗ ಇನಿತ ದಿನ ಆ ಅರ್ಲೈನಂಚಿನ ತುಡರ್ ಹೋಗೊಂಡ ದೀಪ ಹೋಗೊಂಡ ಆ ದೀಪೊಡ್ಲ ನಮ್ಮ ಮಲ್ಪುನ ಏತೆ ದಾಯಿಗ ಮಂಡ ಅಲ್ಪ ತಮಸೋಮ ಜ್ಯೋತಿರ್ಮ ಜ್ಯೋತಿರ್ಗಮಯ ಪನ್ಪ ನಮ್ಮ ವಿಚಾರದಾದಂದ ಕೆನ್ನಗ ನಮ್ಮ ಅಲ್ಪ ಇಪ್ಪುನಂಚಿನ ಅಜ್ಞಾನ ಹೋಗೊಂಡ ನಮ್ಮ ಉಪ್ಪುನಂಚಿನ ಭೇದ ಭಾವ ಆತನ ಅಜ್ಞಾನ ಹೋಗೊಂಡ ಅವು ಮಾತು ದೂರ ಪೋಡು ನಮ್ಮ ಮಾತಿರ್ಲ ಎಡ್ಡೆ ರೀತಿಯ ಬದುಕನ್ನು ಕಟ್ಟೋಡು ಒಂದು ಪನ್ಪುನು. ಅಪಗ ಇಂಚಿತ್ತಿನ ಒಂಜಿ ಸಮಾಜ ಕಟ್ಟೋಡು ಅಣ್ಣ ಅಪಗ ನಮ್ಮ ಮಾತಿರ್ಲ ಆಲೋಚನೆ ಮಲ್ಕೊಡಾಕೊಂಡು ಒಂಜಿ ಉದಾಹರಣೆ ಕೊರ್ಪೆಯಾನ. ನಮ್ಮ ಕಂಡದ ಪುನಿಟೆ ಪೋವೊಂದು ಕಂಡದ ಪುನಿಟೆ ಪೋನಾಗ ಒರಿ ಕಾರು ಜಾರ್ದೆ ನಮ್ಮ ಗುಂಪುಡ್ದು ತಿರ್ತು ಬುರ್ದು ಬಿಡ್ಪೇರೆ. ಅಪ್ಪಗ ಆಯನ ತೀರ್ತು ಕಂಡದ ಕಣ್ಣಿಡ್ದೆ ಮಿತ್ತು ದೆರ್ಪುಡು ಅಂಟಗ ಮಿತ್ತು ಉಂತು ನಾಯಲ ಕೈ ನೀಡ್ತು ದೀಲೊಡಿಗೆ ಅವೇಲಕನೆ ತಿರ್ತು ಉಂತು ನಾಯಲ ತಿರ್ತು ಬೂರ್ ನಾಯಲ ಕೈ ತೆರ್ತದ ಯಾನಲ ಬರ್ಪೆ ಮಾಡಿದೆ ಬಂಡೆ ಯಾನಲ್ಲ ಬರ್ತಲೆ ಮಾಡಿದ ಕೈ ದೆರ್ಪುಡಿಗೆ.
ಆ ಅಂಚಂದಂಡ ನಮ್ಮ ಏರಿನ ಮಾತ ಮುಲ್ಪ ಮೇಲ್ವರ್ಗ ಆತನ ಮಿತ್ತಕುಲುಂದು ಪನ್ಪನ ಆ ಕುಲ್ಲ ಪ್ರಯತ್ನ ಬೋಡು. ಅವೇ ಲೆಕ್ಕನೆ ತೀರ್ತು ಪೂರ್ಣಕ್ಲು ಏರುಲ್ಲೇರ ಪಂಡ ಸಾಮಾಜಿಕ ವ್ಯವಸ್ಥೆ ದುಂಬುದ ಕಾಲುಡಿತಿನಂಚಿನ ಕಟ್ಲೆ ಇತ್ತ ಆ ಕಾ ಈ ಕಾ ಈ ವ್ಯವಸ್ಥೆಡೆ ನಮ್ಮ ವಾಕಾರಣಗಳ ಜಾತೀಯತೆ ಪನ್ಪಿನ ಕನಯರ್ನೆ ಬಲ್ಲಿ ನಮ್ಮ ಮಾತಿರ್ಲ ಒಂಜಪ್ಪೆ ಜೋಕ್ಲೆಲಕ ಉಪ್ಪುಡು ಪನ್ಪಿನ ಆಲೋಚನೆ ದೇತೆ ನಮಕ್ ಸ್ವತಂತ್ರ ಭಾರತದ ನಮ್ಮ ಸಾಮರಸ್ಯದ ಬದುಕನ್ನು ಕಟ್ಟೊಂದು ಬರುಡಿಗೆ. ಅಪಗ ಸಾಮರಸ್ಯದ ಬದುಕನ್ನು ಕಟ್ಟೋಡು ನನಗ ಒಂಜಾತ ಯುವ ಸಮುದಾಯಲು ಒಂಜಾತ ಬಂದುಳ್ಳು ದಾನೆ ಮಲ್ತೆರನ್ನು ಕೆನ್ನಗ ನಮ್ಮ ಒಂಜಿ ಸಾಮರಸ್ಯ ವೇದಿಕೆ ಪನ್ಪಿನ ಒಂಜಿ ವೇದಿಕೆಯನ್ನು ಮಲ್ಪುಗ. ಆ ವೇದಿಕೆದ ಮುಖೇನವಾದೆ ಏರು ಮಾತ ಜನಮಂದಿರ ಇಲ್ಲದ ಉಲೈ ಪೋಯರ ಓಡಿವೆರ ಅಕ್ಲು ಮಾತ ಇಲ್ಲದ ಉಲೈಗೆ ಪೋಯಿ ಇಲ್ಲದ ಉಲೈಗೆ ಪೋತು ಅಕ್ಲು ಒಟ್ಟಿಗೆ ಕುಲ್ಲದ ಸಹಭೋಜನ ಮಲ್ತೊಂದು ಬರ್ಕ ನಮ್ಮಡುಪ್ಪನಂಚಿನ ಭೇದ ಭಾವನೆ ನಮ್ಮ ಮಾತ್ರ ದೂರ ಮಲ್ಪುಗ ಪನ್ಪಿನ ಆಲೋಚನೆ ದಿವೊಂದು ಬತ್ತಿನಕಲು. ಅಪಗ ಖಂಡಿತ ಮಾತ್ರ ಸತ್ಯ ನಮ್ಮ ಹಿರಿಯಕುಲು ನಮ್ಕ ಪಂತಿನ ಪಾತ್ರದಾದಂದ ಕೆಂಡ ಮಗ ಆತನ ಮಗಳೇ ಈ ನಿನ್ನ ಸಾದಿಡೆ ಪೋವೊಂದಿಪ್ಪಲ ನಿನ್ನ ಸಾದಿಡೆ ಪೋನಾಗ ಕಲ್ಲು ಮುಳ್ಳು ಒವ್ವಾಂಡ ತಿಕ್ಕಡ ನಿತ್ತಂಡ ಅವೇನೆ ದೆತ್ತದೆ ಬರಿಕು ಪಾಡ್ಲ ಬರಿಕು ಪಾಡರ್ನಿಕ ಆಯಿಜಿ ನಿತ್ತಂಡ ನಿನ್ನ ಬೆರಿ ಬಲ ಯಾನುಲ್ಲೆ ಪನ್ಪಿನಂಚಿನ ಒಂಜಿ ಭಾಷೆಯನ್ನು ಕೊರದು ಬರ್ತನೆ. ಐಕು ಬೊಡದೆ ನಮಕ್ ಯಾಪೋಗ್ಲ ನಮ ನಂಬುದಿನ ಸತ್ಯುಲು ಎಂಚ ಉಲ್ಲ ಅಂದ ಕೆನ್ನಗ ನಮಕ್ ಗೆಂಡದ ಬರ್ಸ ಬತ್ತಲ ಅಲೌತ ಕೊಡೆ ಪತ್ತದ ಆ ಸತ್ಯುಲು ನಮ್ಮನ್ನು ಕಾಪದಿತ್ತ ಕಾತೊಂದು ಬರ್ಪಗೆ. ಅವಾಗ ಇನಿತ ದಿನ ನಮ್ಮ ಕೊರಗ ತನ್ಯನಲ್ಪ ಬತ್ತದ ರಡ್ಡು ನಿಮಿಷದಾದ ಪೊರ್ತು ಸ್ವಾಮಿ ಅಜ್ಜ ಸ್ವಾಮಿ ತನಿ ಅಜ್ಜ ಎನನ ಕಾಪುಲ ಎನ್ನ ಸಂಸಾರನ ಕಾಪುಲ ಪಂಡದ ನಮ್ಮ ನಮ್ಮ ಮನಸಾರೆ ನಮ್ಮ ಆ ಅಜ್ಜನ ನಟ್ಟೋಣ ನಿತ್ತಂಡ ನಮಕ್ ಅಜ್ಜ ಕೊರ್ಪುನಂಚಿನ ಆ ಬೇಲೆ ಅದಕ್ಕೂ ಆತನ ಅಜ್ಜ ಕೊರ್ಪುನಂಚಿನ ಆ ಅಜ್ಜನ ಕಾರಣಿಕ ಅದಕ್ಕೂ ನಮ್ಮ ಮಾತಿರ್ಲ ಇನಿತ ದಿನ ಪುಗತ್ತೆ ಪಡೆಯೊಂದಿಲ್ಲ. ಅವಾಗ ಆ ಸ್ವಾಮಿನ ಸನ್ನಿಧಾನ ನಮಕ್ ಮಾತ್ರೆಗಳು ಗೊತ್ತಿಲ್ಲ. ಎಲ್ಲೇ ಪ್ರಾಯುಡುಪುನಾಗ ಒಂಜಿ ಕ್ರಿಕೆಟ್ ಗುಬ್ಬುನಾಗಲ ಒಂಜಿ ಚೆಂಡು ದಕ್ಕದು ಪೋಣದಿತ್ತಂಡ ನಮ್ಮ ಒಂಜಿ ಇರೆ ಒಂಜಿ ಎಲ್ಲೆ ಗೆಲ್ಲಿಡ್ದು ಇರೆನ ತುಂಡು ಮಲ್ದದೆ ಐಟ್ ಒಂಜಿ ಕಲ್ಲು ಹೇಳ್ದೆ ಅಜ್ಜ ಎನ್ನ ಚೆಂಡನ ನಾಡ್ದು ಕೊರ್ಲ ಅಜ್ಜ ಓಲುಣ್ಣದಕ್ಕೆ ಎನ್ನಗ ಸ ಪನಿದು ಕೊರ್ದ ಮೂಲು ಚೆಂಡು ಉಂಡು ಬಣ್ಣದಲ್ಲಿ ಎತ್ತು ಪನ್ಪೇನೆ ನಮ್ಮ ಮಾತೆಲ್ಲ ಕೇಂದ. ಅವಾಗ ಅಜ್ಜನ ಕಾರಣಿಕದ ಬಂದ್ವು ಬರಳ ಬಾರಿ ಸರಳವಾಯಿನಂಚಿನ ವಿಧಾನ. ಇತ್ತ ನಮ್ಮೊಟ್ಟಿಗೆ ಪುನರ್ ಬಾರಿ ನಮ್ಮನ ಕಾರ್ಣಿಕ ನಮ್ಮ ತೂಡಿ ಕಾರ್ಣಿಕ ಎಂಚಂತ ಕೇಳಿನಾಗ ಬೆಂಗಳೂರದ ದೂರದ ಊರದು ಅಣ್ಣೇನೆ ನಮ್ಮೊಟ್ಟಿಗೆ ಈ ಸಾಮರಸ್ಯದ ಲೇಸಿನ ಬತ್ತದಿರದ ಬಂಡ ಮಣ್ಣಾಪು ಕ್ಷೇತ್ರದ ಅಜ್ಜನ ಕಾರ್ಣಿಕ ಒಂದು ನಮ್ಮ ಮಾತೆಲ್ಲ ಇತ್ತ ದಿನ ನಮ್ಮ ಆಲೋಚನೆ ಮಲ್ಕೊಡಪ್ಪನಿಗೆ. ಅವಾಗ ಅಜ್ಜನ ಗೋಡಂದಿತ್ತಂಡ ಏತು ದೂರೊಡದಿಲ್ಲ ಒಲ್ಪಡದಿಲ್ಲ ಏರೆಲ್ಲ ಪಡಾದೆ ನಮ್ಮ ಒಟ್ಟುಗು ಉಪ್ಪು ನಂಚಿನ ಒಂಜಿ ಮಾಮಲ್ಲ ಬೇಲೆನ ಮಲ್ಪೇರು ಪನ್ಪಿನ ಪಾತ್ರ ಸತ್ಯ. ಅವಾಗ ಇನಿತ ದಿನ ಆ ಸಾಮರಸ್ಯದ ಆ ಬೇಲೆ ನಮ್ಮ ಹೋಗುಂಡ ಆ ಸಾಮರಸ್ಯದ ತುಡರನೆ ನಮ್ಮ ಮಾತಿರ್ಲ ನಮ್ಮ ಇಲ್ಲಡೆ ಅರ್ಲ ಒಂದು ಬರುಡಿಗೆ. ಇನಿ ನಮಕ್ ಒಟ್ಟಿಗೆ ಪುನಂಚಿನ ವಿಚಾರದಾದ ಕೆಣ್ಣಗ ಒಂಜಾತೆ ಜೋಕುಲು ಬೋಲನ್ಲ ತತ್ತೆರ ನಿತ್ತನ ಪನ್ಪಿನ ಪಾತ್ರೆ ಏರಗಿಂದ ಕೆಣ್ಣಗ ಅಪ್ಪೆ ಅಮ್ಮಗ ಸುರುಗು ಪನ್ಪಿನಿಗೆ ಅಪ್ಪೆ ಅಮ್ಮೆ ಸರಿ ಜರಿ ಅಪ್ಪೆ ಅಮ್ಮೆ ಸರಿಯಾಯಿನ ಸಂಸ್ಕಾರ ಬಾಲಿಗೂ ಕೊರ್ತು ಎಂದಿತ್ತನ ಏ ದುಂಬಪ್ಪ ಬೈದ್ವೆ ಎಂದೆ. ಅಪಗ ನಮೇನೆ ಆಲೋಚನೆ ಮಲ್ಪಡ ನಮ್ಮ ಇಲ್ಲದ ಉಲೈಡಿತ್ತಿನಂಚಿನ ಬಾಲೆಗೆ ವಾರೀತಿದ ಸಂಸ್ಕಾರ ನಮ್ಮ ಕೊರಡು ಆ ಸಂಸ್ಕಾರ ಕೊರುನು ನಿತ್ತಿನ ಬಾಲೆ ಎಂಚ ದುಂಬಪ್ಪ ಬತ್ತದ ಒಂಜಿ ಸಮಾಜದ ಬದುಕೊಂದು ಬರಲಿ. ಇನಿ ನಮ್ಮ ಮಾತಿರ್ಲ ದಿನಂಪ್ರತಿ ಬೊಲ್ಪು ಲಕ್ಕದ ತೂನೊಂದಿತ್ತಂದ್ರ ಅಲ್ಪ ನಮಕ್ ತೋಜಿದ ಬರ್ಪನ ಒಂಜೆ ಆ ಬಾಲೆ ಅಲ್ಪ ಆಯನ ಆತ್ಮಹತ್ಯೆ ಅಲ್ಪ ಕೊಲೆ ಆಂಡೆ ಮುಲ್ಪ ಅಂಚಾಂಡ್ ಇಂಚಾಂಡ್ ಕೇನ್ ಅಂತಂದೆ ಆ ಜೋಕ್ಲಿಗೆ ಏರ್ಲ ಸಂಸ್ಕಾರ ಪನ್ಪುನ ಕೊರ್ಪುಜೆರ್. ಇನ್ನು ಏಳನೇ ಕ್ಲಾಸ್ ಪತ್ತನೇ ತರಗತಿದ ಆ ಜೋಕುಲು ಮಾತಿರ್ಲ ಒಂಜಿ ಆತ್ಮಹತ್ಯೆ ಮಲ್ಪುನಂಚಿನ ಚಿಂತನೆ ಮಲ್ತೊಂದುಲ್ಲೇರ್ನ ಬಂಡ ಅಪಗ ನಮ್ಮ ಇಲ್ಲದ ಉಲೈಡಿತ್ತಿನ ನಮ್ಮ ಅಪ್ಪೆ ಅಮ್ಮೆ ಆಯನಕುಲು ನಮ್ಮ ಜೋಕ್ಲಿಗೆ ಏತ್ ಸಂಸ್ಕಾರ ಕೊರ್ಪ, ನಮ್ಮ ಜೋಕ್ಲಿಗೆ ಏತೆ ಆ ಧೈರ್ಯ ನಮ್ಮ ಕೊರ್ಪ ಪನ್ಪಿನ ನಮ್ಮ ಅರ್ಥ ಮಲ್ತೊನಡಿಗೆ. ನಮ್ಮ ಹಿರಿಯಕ್ಲ ನಮ್ಮನೆ ಯಾಕೋಗ್ಲ ಬುಡ್ದು ಬಾಳ್ದಿರ ನಮ್ಮ ಸೊಂಟ ಕೊಂಚ ಪಟ್ಟೆಗಳು ಕಟ್ಟಿರ ನಮಗ ನಿನ್ನಂಚಿ ಹೋಗ್ಲ ದುಷ್ಟಶಕ್ತಿ ಬರೆಯರ ಬಲ್ಲಿ ಮಗ, ನಿನ್ನ ಸೊಂಟಡೊಂಜಿ ಕಪ್ಪುದ ನೂಲು ಪಡೆ ಅವು ಪಟ್ಟೆ ನೂಲಾದ ಪಡೆ ಈ ಪೋಯಿನಲ್ಪ ಬತ್ತಿನಲ್ಪ ನಿನ್ನ ಕಾತೊಂದು ಬರ್ಪುಂಡು ಒಂದು. ನಮ್ಮ ಆರೋಗ್ಯ ಬಂದಾಗ ಸ್ವಾಮಿ ಅಜ್ಜ ಸ್ವಾಮಿ ಧರ್ಮ ದೈವ ಎನ್ನ ಇಲ್ಲದ ಉಲೈರುಲನ ಆ ಮೊಗರುಗಳ ದೈವರಿ ಎನ್ನ ಕಾತೊಂದು ದೈವಳ ಕಾತೊಂದುಲೇರ ಆರ್ನ ಪುದರ ಪಡೆದ ಮುಂಡು ಕೊಂಚ ಪುರ್ಸದ ಪಾಡ್ನದಿತ್ತನ ಈ ಹುಷಾರಾಪ ಮಗ ಅಂದೆ. ನಮ್ಮ ಈ ತುಳಸಿ ಕಟ್ಟದ ಎದುರು ಬರ್ತದೆ ಒಂಜಿ ಪೊಯ್ಯ ಸಪ್ಪು ಕೊಣತದೆ, ಆ ಪೊಯ್ಯದ ಸಪ್ಪುನ ತರೆಡ್ತೆ ಕಾರ ಮುದೆಲ ಮುಟ್ಟ ಕೊಣತದೆ ಐಟೊಂಜಿ ಪೊ ಈತ ಪೊಯ್ಯ ಇತ್ತನ ದಿತ್ತನ ಆ ಪೊಯ್ಯ ಪೂರ ಆ ನಿಕ್ಕ ಬತ್ತನ ಪೋಡಿ ಪೂರ ಪೋಂಡು ಮಗ ನಾನ ಈ ಹುಷಾರಪ್ಪ ನಂಡ ಮನತನೆ ಬೊಲ್ಪುನ ಕನಕ ಆ ಬಾಲೆ ಹುಷಾರ ಹೊಂದಿತ್ತೆ. ಅಂಚಿತ್ತಿನ ಕಾಲಗಟ್ಟಲೆ ನಮ್ಮ ಇತ್ತ ನಮ್ಮ ಹಿರಿಯಕ್ಲು ಪಂಡಿ ನಾಲಗೆಡೆ ಪಾತಿರಡು ಯಾಪಲ ಸತ್ಯ ನಡತೊಂದಿತ್ತನೆ. ಅಗ್ಲ ಪಂಡಿ ಪಾತಿರ ತನ್ನ ದೊಂಡೆಡ ಆವುಡಂದಂಡ ಅಗ್ಲ ಪಂಡಿ ಪಾತಿರದಲಕನೇ ಆ ಸತ್ಯಲು ಅಂಚನೆ ನಡತೊಂದಿತ್ತನೆ. ಅವಾಗ ಇದ್ದ ಸತ್ಯ ಇಜ್ಜ ಅದಕ್ಕೆನ್ನಗ ಸತ್ಯ ಉಂಡು ಅಂಡ ನಮ್ಮಲ್ಪ ದಾನೆ ಆತನದಕ್ಕೆನ್ನಗ ಮನರಂಜನೆ ಜಾಸ್ತಿ ಆತಂಡೆ, ತೋರ್ಪಡಿಕೆದ ಭಕ್ತಿ ಜಾಸ್ತಿ ಆತ ಪೋತಂಡೆ. ನಮಕ್ ಏರೆಗ್ಲ ಸರಳವಾಯಿನಂಚಿನ ಒಂಜಿ ವಿಧಾನದ ಆ ಪದ್ಧತಿ ಮುಖೇನವಾದ ಭಕ್ತಿ ಏರೆಗ್ಲ ಬೊಡ್ಚಿ ನಮ್ಮ ಆಲೋಚನೆ ಮಲ್ಪಡಾನೈತೆ. ನಮ್ಮನ ಮೂಲ ನಂಬಿಕೆ ಹೋಗೊಂಡ ಆ ಮೂಲ ನಂಬಿಕೆಯನ್ನು ಒರಿಪವಡು ನಮ್ಮ ಯಾಪಲ ಮೂಢ ನಂಬಿಕೆಗೆ ಬೋಯರ ಬಲ್ಲಿ. ಅಪಗ ಸಾಮರಸ್ಯದೊಟ್ಟಿಗೆ ಇನಿ ನಮ್ಮ ಈತ್ ಜನ ಸೇರುಂದ ಎಲ್ಲದ ದಿನ ಇಡೀ ಸಮಾಜ ನಮ್ಮ ಮಾತ್ರ ಒಟ್ಟು ಸೇರುಂದ. ಎಡ್ಡೆ ಒಂಜಿ ಉದಾಹರಣೆ ಕೊರ್ಪೆ, ನಮ್ಮ ಇಡೀ ಭಾರತ ದೇಶಡು ಸಾವಿರ ಹಿಡಿದ್ರೆ ಜಾಸ್ತಿ ತುದೆಕುಲು ಮಾತವುಲ್ಲ. ಅಕೇರಡು ಪೂತು ಸೇರ್ನ ಓಡಿಗೆ ಬಲ್ಲೆಗೆ ಅವು ಅಕೇರಡು ಪೂತು ಸೇರ್ನು ಮಲ್ಲ ಹಿಂದೂ ಮಹಾಸಾಗರಕ್ಕೆ ಪೋತು ಸೇರ್ನವು. ಅಂಚನೆ ನಮ್ಮ ಇಡೀ ಭಾರತ ದೇಶಡು ರಡ್ಡು ಸಾವಿರದ ಜಾಸ್ತಿದ ಜಾತಿಲು ಮಾತವುಲ್ಲ. ಆ ಜಾತಿಲು ಮಾತ ಒಟ್ಟುಗು ಸೇರ್ನಗ ಅಕೇರಿಡ ಆಪಿನಂಚಿನ ಪಾತ್ರ ಒಂದಕ್ಕೆ ಎನ್ನಗ ಅವು ಹಿಂದೂ ಸಮಾಜ ಆತನ ಹಿಂದೂ ಪನ್ಪನಂಚಿನ ಒಂಜಿ ಮಾಮಲ್ಲ ಸಮಾಜಕ್ಕೆ ಬತ್ತು ಸೇರ್ನು. ಅಪಗ ಜಾತೀಯತೆ ಪನ್ಪಿನವು ಪೂಪು ಜೈ ಸಮಾಜದ ಕೆನ್ನಗ ಸಮಾಜದ ಜಾತೀಯತೆ ಪನ್ಪಿನವು ಖಂಡಿತವಾದ್ಲ ಪಿದೈ ಪೋಪುಂಡು. ಎಂಚ ಪೋಪುನ ಕೆನ್ನಗ ಒಂಜಿ ಜೋರು ಎಂಚ ಸುದೆಟ್ಟು ಪೋಪುನ ನೀರು ನಿಕ್ಲು ಒಂದು ಪರೆ ಆ ನೀರೇ ಬಾರಿ ಪುಳ್ಳು ತಿಳಿ ತಿಳಿ ನೀರು ಕೊಡು. ಒಂಜಿ ಮಲ್ಲ ಬೊಳ್ಳ ಬರ್ಸ ಬರಡಿಗೆ ಕಲೆಂಕ್ ನೀರು ಬತ್ತದನಗ ಇಡೀ ಕಲೆಂಕ್ ನೀರು ಹಾಕೊಂಡು. ಅಂಚನೆ ಈ ಜಾತೀಯತೆಲ ಕಳೆಂಕಿತ ಅಶುದ್ಧವಾದ ಅನಿಷ್ಟ ಪದ್ಧತಿ ನಮ್ಮೊಟ್ಟಿಗೆ ಉಂಡು. ಆ ಅನಿಷ್ಟ ಪದ್ಧತಿ ಮನದಾನಿ ಬೊಲ್ಪುಗಾನಗ ನಮ್ ಕೆಂಚ ತುದೆತ್ತ ನೀರು ಪೊರ್ಲದ ನೀರಾದ ಕೂಡ ಅಂಚಿತ್ತಿನ ಪೊರ್ಲದ ನೀರು ಖಂಡಿತವಾದ ಬರ್ಕೊಂಡು ಅವು ಎಲ್ಲೆಗಾನಗ ಜಾತೀಯತೆ ಪೋಪುಣದು ಪನ್ಪಿನ ಪಾತಿರತ್ತೆ. ಇನಿ ಅತ್ತಂಡ ಎಲ್ಲ ಎಲ್ಲ ಅತ್ತಂಡ ಎಲ್ಲಂಜಿ ಅತಂಡ ನನೋರ ಅತನ ನಮ್ಮ ಜೋಕ್ಲಿನ ಕಾಲಗನಗ ಜಾತೀಯತೆ ಎಂದು ಪನ್ಪಿನವು ಸರ್ವನಾಶ ಹಾಕೊಂಡು ನಮ್ಮ ಮಾತಿರ್ಲ ಹಿಂದೂ ಸಮಾಜ ಪನ್ಪಿನವು ಖಂಡಿತವಾದ ಲಕ್ಕು ತುಂತುಂಡು ಬಂದುಳೆ. ಅಪಗ ಯಾನ ನಿಕ್ಲೆಡ ಒಂಜಿ ನಟ್ಟೊನ್ನ ಈತೆ ಎಲ್ಲದ ದಿನ ನಿಕ್ಲೆಡ ಏರಾಂಡಲ ನಿನ್ನ ಜಾತಿ ಹೋಗುಂದು ಕೆಂಡರ್ನ ನಿಕ್ಲ ದಯಮಲ್ತ ನಿಕ್ಲೆನ ಜಾತಿನ ಪನ್ನಡೆ ನಿಕ್ಲು ಸುರುಗು ಪನ್ನಡೈನ ಪಾತ್ರ ಹೋಗುಂದು ಕೆಂಡ ಯಾನೂರಿ ಹಿಂದೂ ಒಂದು ಪಲ್ಲೆ ಯಾನೂರಿ ಹಿಂದೂ ಒಂದು ಪಲ್ಲೆ ಐದು ಬೊಕ್ಕ ನಮ್ಮ ಜಾತಿ ಬೋಡುಂದಂಡ ಅಲ್ಪ ಜಾತಿ ಪನ್ಕ ಸರ್ಕಾರಿದ ವ್ಯವಸ್ಥೆಗೆ ಬೋಡುಂದಂಡ ನಮ್ಮ ಜಾತಿನ ಪನ್ಕ ಆಂಡ ನಮ್ಮನ ಸಮಾಜ ಹೋಗು ನಮ್ಮನ ಧರ್ಮ ಒಂದು ಕೆನ್ನಗ ನಮ್ಮ ಮಾತಿರ್ಲ ಹಿಂದೂ ಒಂದು ಪನ್ಕ. ಇನ್ನು ನಮ್ಮಲ್ಪ ಬೋಡಿತಿನಾಥ ದೇವರುಲ್ಲ ಬೋಡಿತಿನಾಥ ದೈವಳುಲ್ಲ ಆಂಡ ಅಕೇರಿಗೆ ಪೋತು ಎತ್ತುನು ಓಡಗಿಂದ ಕೆನ್ನಗ ನಮ್ಮ ಕಣ್ಣಿಗೆ ತೋಜಂದೆ ನಮ್ಮ ಕೈಕ್ ತಿಕ್ಕಂದೆ ನಮಕ ಪಾತೆರೆ ಕಥ ಮಲ್ಪೆರ ತೀರಂದಿನ ಆಮಾಮಲ್ಲ ಶಕ್ತಿಗೆ ಸೇರ್ನವು. ಆ ಶಕ್ತಿ ಏರಂದು ಕೆನ್ನಗ ಆ ಸತ್ಯ ಅಂದು ನೆನೆತಾರೆ. ಅಪಗ ನಮ್ಮ ಹಿರಿಯಕ್ಲು ಪಂಡಿನ ಹೆಚ್ಚಿನ ಕೆನ್ನಗ ಆ ಸತ್ಯನು ನಮ್ಮ ನಂಬೊಂದು ಬರಡೋದು. ಅಪಗ ಹಿರಿಯಕ್ಲು ದುಂಬದ ಕಾಲಡು ಬದುಕಿನ ಕಟ್ಟೊಂದು ಬರ್ತಾರೆ. ದುಂಬದ ಕಾಲಡು ಈಶ್ವರ ಲೆಕ್ಕೋ ಲೋಕಡು ನರಮಾನ್ಯನ ಉದಿಯ ಉದಿಪನ ಬೆಂದನಿಗೆ. ಅಪಗ ಈಶ್ವರ ದೇವರ ನಲ್ಪ ಎದುರುಂತು ನಂಚಿನ ನರಮಾನಿ ಪನ್ಪೆಗೆ ಅಂದೆಯ ಉಳ್ಳಯ ಅಂದೆಯ ಉಳ್ಳಯ ಎನನ ದಾಯಗಾಂಡ ಈರು ಜನ್ಮದಿತ್ತರಂದು ಕೆನ್ನಗ ಈಶ್ವರ ದೇವರ ಪನ್ಪೆಗೆ ಎಂದಪ್ಪ ಹೋಲ ನಿನ್ನ ಚಾಕರಿ ದಾನೆಂದು ಬೆನ್ ಬಂದ ಕೆನ್ನಗ ಆ ಮೂಲದ ಮಾನ್ಯ ಪನ್ಪೆಗೆ ಎಂಚಂದ ಕೆನ್ನಗ ನಿಖಲಂಚಿತನ ಉಳ್ಳಾಯನಕ್ಲ ಚಾಕರಿ ಮಲ್ತೊಂದು ಬರ್ಪೆ ಯಾನೆ ಕೊಟ್ಟು ಪತ್ತದ ಬೆನ್ಬೆ ತರೆಟ್ಟೆ ಬಟ್ಟಿ ತುಂಬುದು ಯಾನ ಬೆನ್ಬೆ ಪನ್ಪಿನಂಚಿನ ಪಾತ್ರೆ ಪನ್ಪೆಗೆ. ಅಪಗ ಈಶ್ವರ ದೇವರು ಪನ್ಪೆರಿಗೆ ಈ ಭೂಲೋಕಗು ಪೋಲ ಮಗ ಅಲ್ಪ ನಿನ್ನ ಬದುಕನ್ನು ಕಟ್ಲಾಂದೆ ಅಂಚ ಅಲ್ಪಡ್ದು ಭೂಲೋಕಗು ಬತ್ತಿರಂಚಿನ ನರಮಾನೆ ತನ್ನ ಬದುಕನ್ನು ಕಟ್ಟಿರ ಸುರು ಮಲ್ತೆ. ಅಪಗಾಯಕ ಬಂಜಿಗೆ ಬಡವು ಸುರು ಅಂಡೆ ಬಡವು ದಾನೆ ಮಲ್ಪುನಂದು ಪನ್ನಗ ಕಾಡನ್ನು ಪೂರ ಕಡ್ತೆಗೆ ಕಾಡನ್ನು ಪೂರ ಕಟ್ಟದ ನಾಡು ಮಲ್ದೆ ನಾಡು ಮಲ್ಪುನ್ನೆ ತಡ ಕಂಡ ದಿನಪುರ ಮಲ್ದೆ ಆ ಕಂಡನು ಪೂರ ಮಲ್ದನಗ ಅಕೇರಿಗನಗ ಯಾನೆಂಚಿನ ಮಲ್ಪೊಡು ಪನ್ನಗ ಕಂಡಡು ಬೆನ್ನಿ ಬೇಲೆ ಮಲ್ಪೊಡು ಬೆನ್ನಿ ಬೇಲೆ ಮಲ್ಪೊಡು ಪನ್ನಗ ದಾನೆ ಮಲ್ತೆ ಅಲ್ಪ ಆ ನೇಜಿ ಆತನ ಬುಳೆನ ಬೆಳಪಾಯರ ಸುರು ಮಲ್ತೆ ಬುಳೆಪಾಯರ ಸುರು ಮಲ್ತದನಗ ಓ ಎನ್ನ ಬಂಜಿಗೆ ಕೊರ್ಪುನಂಚಿನ ನುಪ್ಪು ಓಪುಂಡ ಅಪಗ ಎನ್ನ ಕಾಪುನಂಚಿನ ಒಬ್ಬ ಒಂಜಿ ಶಕ್ತಿ ಉಂಡು ಆ ಶಕ್ತಿ ಓಲುಂಡು ಕೆನ್ನಗ ಆ ಶಕ್ತಿ ಏಳು ಕಡಲ ನಡುಟು ಉಂಡು ಒಂದು ಪನೇರ ಸುರು ಮಲ್ತೆಗೆ. ಅಪಗ ಏಳು ಕಡಲ ಓಲುಂಡು ಕೆನ್ನಗ ಅವು ಏಳು ಕಡಲ ನಡು ಆ ಪೇರ ಕಡಲಿಟ್ಟು ಆ ದೇವರು ಉಗಿ ಸುಗಿತು ದುಲ್ಲೇರೆ ಆ ಉದಿಯ ಉದಿಯ ಬೆಂದಿನಂಚಿನ ದೇವರೇನೆ ನಮ್ಮ ಮಾತ್ರ ಸುಗಿ ಪೋಡುವ ಪಂಡೇರಿಗೆ. ಅಪಗ ಏಳು ಕಡಲ ನಡುಟಿತ್ತಿನಂಚಿನ ದೇವರಿ ಎಂಚ ಉಲ್ಲೇರಂದು ಕೆನ್ನಗ ಆರು ತಾರೆದಾದ ತೋರುಡುಲ್ಲೇರಿಗೆ ಕಂಗದಾದ ಉತ್ತಡುಲ್ಲೇರಿಗೆ ಸುಣ್ಣದಾದ ಬೊಲ್ಪುಡುಲ್ಲೇರಿಗೆ ಜಾತಿ ಸಂಪಗೆ ನೀತಿ ಕೇದಗೆ ಅಲ್ಲಿ ಕಡಲು ಸುರುಳಿ ಕಡಲು ನೆತ್ತೆರೆ ಕಡಲು ಪಾಮಾಜಿ ಕಡಲೆ ಚಪ್ಪೆ ನೀರ ಕಡಲು ಚೀಪೆ ನೀರ ಕಡಲೆ ಉಪ್ಪಿ ನೀರ ಕಡಲು ಪೇರ ಕಡಲಂತೆ ಏಳು ಕಡಲ ನಡುಟು ಆ ಶಕ್ತಿ ಉಂಡು ಒಂದು. ಅಪಗ ಮುಲ್ಪನ ಬದುಕು ಕಟ್ಟೊಂದಿತ್ತನ ಆ ನರಮಾನಿನ ಪಂಡ ನಮ್ಮ ಹಿರಿಯಕ್ಲ ಆಲೋಚನೆ ಮಲ್ತೆರಿಗೆ ಆ ಏಳು ಕಡಲ ನಡುಕು ಗೊತ್ತು ಆ ಶಕ್ತಿನ ನಂಬೆರ ತೀರುಜಿ ಯಾನ್ ಎಂಚಾಂಡ್ಲ ಮಲ್ತ ಆ ಶಕ್ತಿನ ನಂಬುಡತ್ತ ಅಂದ ಬಂಡೆಗೆ ಅಲ್ಪಡ್ತ ಆ ಕಲ್ಲಿನ ಶಕ್ತಿನ ನಂಬುಡಂದು ಪನ್ನಗ ಮುಲ್ಪ ನಮ್ಮ ಇಲ್ಲ ಜಾಲ ಬರಿಟ್ಟ ಪರಪುನಂಚಿನ ತೋಡುಂಡತ ಆ ತೋಡುಡ್ದು ಒಂಜಿ ಕಲ್ಲಿನ ಕನತೆಗೆ ಕಲ್ಲಿನ ಕನತ ನಮ್ಮ ಇಲ್ಲದ ಜಾಲ ಬರಿಟ್ಟು ಪಾಡ್ದೆ ಆ ಮರ ಹೋಗುಂಡ ಜಾಲಡಿತರ ಮರ ಹೋಗುಂಡ ಮರ ತಟ್ಟಿಟ್ಟು ಒಂಜಿ ಕಲ್ಲಿನ ನಾಟದೀತೆ ಐ ಐತು ಬೋಡಿತಿನ ಕೂಚಿತ ನೀರಿನ ಕನತೆರೆ, ಅಡ್ಕದ ಕೇಪುಳದ ಪೂನು ಕೊನತೆರೆ. ಒಂದು ಯಾನು ನಮ್ಮೊಂದು ಬತ್ತಿನ ಗುಳಿಗೆ, ಒಂದು ಯಾನು ನಮ್ಮೊಂದು ಬತ್ತಿನ ಪಿಲಿಚಂಡಿ, ಒಂದು ಯಾನು ನಮ್ಮೊಂದು ಬತ್ತಿನ ಪಂಜುರ್ಲಿ ಹಿಂದೆ ನಂಬೆರ ಸುರು ಮಲ್ತೆರಿಗೆ. ಐಡ್ದು ಬಕ್ಕ ನಮ್ಮ ಹಿರಿಯಕ್ಲು ಮಾತ ಅನುಕೂಲ ಆಯ್ರ ಸುರು ಆಯ್ರ. ಅನುಕೂಲ ಬಂಡ ಬಂಜಿಗೆ ಬೋಡಿತಿನ ತೆನಸು ಬೆನ್ನಿನ ಸುರು ಮಲ್ದೇರೆ. ಐಡ್ದು ಬಕ್ಕ ಆಕ್ಲು ದಾನೆ ಮಲ್ತಿನ ಅಂದಕ್ಕೆ ಎನ್ನಗ ಆಕ್ಲು ಪತ್ತೊಂದು ಬತ್ತಿನಿ ಅಲ್ಪಡ್ದೆ ಆ ತಿಕ್ಕನಂಚಿನ ಆ ಕಲ್ಲು ಹೋಗೊಂಡ ಜಾಲಡಿತಿನ ಕಲ್ಲು ಹೋಗೊಂಡ ಅವೆನ ಇಲ್ಲದ ಉಲಾಯಿಗೆ ಕನಾರ ಸುರು ಮಲ್ತೇರೆ. ಇಲ್ಲದ ಉಲಾಯಿ ಕನಪಿನ ತಡ ಅವು ಮಂಚ ಅವಡ್ದಿಯರೆ. ಒಂದು ಯಾನ ನಂಬುನ ಧರ್ಮದೈವ, ಒಂದು ಯಾನ ನಂಬುನ ಪಂಜುರ್ಲಿ, ಒಂದು ಯಾನ ನಂಬುನ ರುದ್ರಂಡಿ, ಒಂದು ಯಾನ ನಂಬುನ ಕೊರಗತನಿ ಇಂಚ ಮಾತ ಸುಗಿಪೆರ ಸುರು ಮಲ್ತೇರೆ. ಒಟ್ಟುಗು ಆಯ್ನ ಕತೆದಾದಂದಕ್ಕೆ ಎನ್ನಗ ಒರಿಯೊರಿಯಾಗ ಬೋಡಿತಿನಂಚಿನ ಪುದರ ನಮ್ಮ ಮಾತ ಕೊರೊಂದು ಬತ್ತ. ಆಂಡ ನಮ್ಮ ಮೂಲ ತೆರಿಯನಡಾಯನ ಕತೆದಾದಕ್ಕೆ ಎನ್ನಗ ನಮ್ಮ ಪಿಲಿಚಂಡಿಂದ ಲೆಪ್ಪ, ನಮ್ಮ ಕೊರಗತನಿಯಂದ ಲೆಪ್ಪ, ನಮ್ಮ ದೈವಳಂದ ಲೆಪ್ಪ, ನಮ್ಮ ದೇವರಿಂದ ಲೆಪ್ಪ ಆಕೆರಿಗೆ ಪೋತು ಎತ್ತುನು ಓಡಿಗೆಂದ ಕೆನ್ನಗ ನಮ್ಮ ಕಣ್ಣಿಗೆ ತೋಜಂದಿನಂಚಿನ ಆ ಮಾಮಲ್ಲ ಶಕ್ತಿಗೆ. ಅವಾಗ ಆ ಮಾಮಲ್ಲ ಶಕ್ತಿ ಎಂಚ ಉಂಡಂದ ಕೆನ್ನಗ ಅವು ಮಲ್ಲ ಸತ್ಯದ ಲಕ ಉಂಡಿಗೆ. ಆ ಸತ್ಯ ಆಯಾಯ ಜಾತಿ ಕಟ್ಟಿಗೆ ಬನ್ನಗ ಒಂಜೊಂಜಿ ರೀತಿಯ ಪುದರ್ಲೆ ತಂದು ಬತ್ತ. ಆಂಡ ಇನಿ ನಮ್ಮಡ ಬೇತೆ ಬೇತೆ ಜಾತಿ ವ್ಯವಸ್ಥೆ ಉಪ್ಪ, ನಮ್ಮ ಸಾಮಾಜಿಕ ವ್ಯವಸ್ಥೆನೇ ಇಂಚನೆ. ನಮ್ಮ ಬದುಕು ಕಟ್ಟೋಣ ನಮ್ಮ ಬದುಕೆ ಏನಿತೆ ರವೀಶ್ ಪಡುಮಲೆ ಎನ್ನ ಜಾತಿ ಕಟ್ಟದ ಬದ ವಿಚಾರಣೆ ಬೇತೆ, ನನಜ ಅಣ್ಣನ ಜಾತಿ ಕಟ್ಟದ ವಿಚಾರಣೆ ಬೇತೆ, ನನ್ನ ಜನರ ಜಾತಿ ಕಟ್ಟದ ವಿಚಾರಣೆ ಬೇತೆ. ಇತ್ತ ತಾನೇ ಬೇರೆ ಹಿರಿಯರ ಪಂಡೇರೆ ಎಂಕ್ಲಿನ ಊರುಡು ನಂಬುಡಿತ್ತು ಒಂಜಿ ಮೂಜಿ ಸತ್ಯನ ನಂಬೇರೆ. ಅಪ್ಪಗೆ ಯಾರ ಪಂಡೆ ಎಂಕ್ಲ ತುಳುವನಾಡು ದಕ್ಲು, ತುಳುವನಾಡು ನಮ್ಮ ಮಸ್ತು ದೈವಳುಲ್ಲ, ಕ ಪಜ್ಜೆಗೊಂಜಿ ದೈವಳುಲ್ಲ, ಪಜ್ಜೆಗೊಂಜಿ ದೇವೇರುಲ್ಲೇರೆ. ನಮ್ಮ ಸುಗಿಪುನಾಥ ದೇವೇರು ಮುಲ್ಪ ಮಾಮಲ್ಲ ಸತ್ಯರುಲ್ಲ. ನಮ್ಮನ್ನ ಮಾತಿನ ಕಟ್ಟು ಕಟ್ಲೆ ಬೇತೆ ಬೇತೆ ವಿಚಾರ ಧಾರಣೆ ಉಲ್ಲ ಪನ್ಪಿನಂಚಿನ ವಿಚಾರನ ಅರೆಡ ಪಣ್ಣುಂಡೆ. ಅಪಗ ಏನಿತ್ತ ದಿನ ನಮ್ಮ ಬೇತೆ ಬೇತೆ ವ್ಯವಸ್ಥೆ ಇತ್ತಂದಿತ್ತಲ್ಲ ಅಕೇರಿಡ ನಮ್ಮ ಮಾತಿರ್ಲ ಹಿಂದೂ ಸಮಾಜ ಪನ್ಪಿನ ನಮ್ಮ ಯಾಪಲ ಮದ ಪೆರಬಲ್ಲೆ. ಯಾನೊಂಜಿ ಪಾತಿರ ಪನ್ಪೆ ಇನಿನ್ ದಾನೆ ಹತ್ತಿರದ ಕೆನ್ನಗ ಏನನೆ ಒಂಜಿ ದೇವಸ್ಥಾನದ ಉಲೈ ಲೆಪ್ಪು ಇರಂದ ಪನ್ನಗ ಯಾನೊಂಚೂರು ದಾನ ಎನ್ನಡ ಕೀಳರಿಮೆ. ಅಯ್ಯೋ ಯಾನ್ ದೇವಸ್ಥಾನ ತುಲೈಕೊಂಡ ಎಂಚ, ಅತ್ತ ಯಾನ್ ಆಡೆ ಪೋಯಂಡ ಎಂಚ, ಆರ್ನ ಇಲ್ಲದ ಪೋಯಂಡ ಎಂಚ, ಛೆ ಎನ್ನ ಜೋಗ್ಲಿಗೆ ದಾಲ ತೊಂದರೆ ಬರುವ, ಎನ್ನ ಬುಡದಿಗೆ ದಾಲ ಅವ, ಎನ್ನ ಕುಟುಂಬಕ್ಕೂ ದಾಲ ಸಮಸ್ಯೆ ಅವ. ಈ ರೀತಿದ ನಮ್ಮ ಕೀಳರಿಮೆನ ನಮ್ಮ ಬುಡುದು ನಮ್ಮ ಏಪ ನಮ್ಮ ಮಾತಿರ್ಲ ಒಂಜಿ ಪನ್ಪಿನ ಎದುರೆದುರು ಪೋದು ನಮ್ಮ ಮೇಲೆ ನಮ್ಮ ಮಲ್ತೊಂದು ಬರ್ಪನ. ಯಾನಿನಿ ಪೆರ್ಮೆಡು ಪನ್ಪೆ ದಾಯಕದು ಪಂಡ ನಮನ ಎನ್ನ ಸಮಾಜ ಎನ್ನ ಬಂಧುಳು ಏರುಲರ ಎನ್ನಡ ಒಲ್ಲ ಜಾತೀಯತೆ ಪನ್ಪಿನೇನು ಮಲ್ದಿಜರೆ. ಎನಗ ಏರ್ಲ ಇಲ್ಲದ ಪಿದೆ ಕುಲ್ಲು ಮಾ ಈ ಅವಲೆ ಕುಲ್ಲುದು ಉಂತು ಮರೆ ಅಂತ ಪನ್ಪಿ ಎನ್ನಡ ಏರ್ಲ ಪನ್ಪಿಜರೆ. ಎಂಕ ಅವು ಇಲ್ಲಿ ಖುಷಿ ಉಂಟು. ಐಕ್ ಕಾರಣವು ಒಂದು ಕೆನ್ನಗ ಯಾನು ಕಲ್ತೊಂದು ಬತ್ತಿನ ಒಂಜಿ ಶಿಕ್ಷಣ, ಎಂಕ್ ತಿಕ್ಕನಂಚಿನ ಸಂಸ್ಕಾರ, ಎನ್ನ ಒಟ್ಟಿಗೆ ಇತ್ತನಂಚಿನ ಎನ್ನ ಬಂಧುಳ್ನಕ್ಲೆ. ಅಪಗ ನಮನ ಎಂಚ ಬದುಕೊಡೊಂದು ಪನ್ನಗ ನಮ್ಮೊಟ್ಟಿಗೆ ಉಪ್ಪು ನಕಲ್ಲ ಅಂಚನೆ ಉಪ್ಪೊಡಿಗೆ. ಅಪಗ ನಮ್ಮ ಜೀವನದ ಬದುಕು ಎಂಚಂದ ಕೆನ್ನಗ ನಮ್ಮ ನಮಕ ಬಂಜಿಗೆ ಬೊಡ್ಚಂದಿನಂಚಿನ ತೆನಸಿಲಿನ ಖಂಡಿತವಾಗ್ಲ ಜೊತೆ ಬಲ್ಲಿ. ಏನೇ ಎನ್ನನೆ ಈತ ಮಲ್ಲ ಮಟ್ಟಕ್ಕೆ ಕನವಡದಂಡ ಒಂಜಿ ಬಂಟ ಸಮುದಾಯದ ಎನ್ನ ಗುರುಕುಲು, ಆ ಗುರುಕುಲಿಗೆ ದಾಯಿಗೆ ಬೋಡಿಗೆ ನಾಯಿ ದೈವ ಕಟ್ಟು ನಾಯಿ ಮಂಡ ನಾನು ಬುಡ್ದು ಬುಡ್ದು ಆರ್ ತನ್ನ ಮಗಲಿಕ ತನ್ನ ಇಲ್ಲದ ಉಲೈದು ಕುಲ್ಲದೈತೆ ಎನ್ನನು ಓದುಪಾದೆ ಇನಿಕಾನಗ ಇಂಜಿನಿಯರಿಂಗ್ ಮಲ್ಪದೆ, ಯಾನೂರಿ ಡಾಕ್ಟರೇಟ್ ಮಲ್ತದೆ, ಇನಿ ಈ ಮಟ್ಟಕ್ಕೆ ಮುಟ್ಟ ಬತ್ತದಿಂದ ಬಂಡ ಆರ್ನ ಆ ಋಣ ಎನ್ನಡ ನನಲ ಉಂಡು. ಅಪಗ ಅಂಚಿತ್ತಿನ ಆ ವ್ಯಕ್ತಿ ಲಗ್ನ ಆಸೆ ಎಂಚಿನ ಕೆನ್ನಗ ನಮ್ಮ ಮಾತೆಲ್ಲ ಒಂಜಪ್ಪೆ ಜೋಕ್ಲನಕು ಒಪ್ಪೊಡೊಂದು ಅಂಡ ನಮ್ಮ ಉಪ್ಪುನಂಚಿನ ಕೀಳರಿಮೆ ಅತಂಡ ಕೆಲವು ತಕ್ಲೆಡ್ ಉಪ್ಪುನಂಚಿನ ಮೇಲರಿಮೆ, ಆ ಕೀಳರಿಮೆ ಮೇಳ ಮೇಲರಿಮೆ ಪನ್ಪಿನ ಪೂರ ಪಿದೈ ಪೋವುಡು. ನಮ್ಮ ಮಾತೆಲ್ಲ ಒಂಜೇ ಅದು ಕೊಡು. ನಮ್ಮ ಯಾಪ ಒಂಜೇ ಆದ ಸುಗಿಪುವನ ಬ್ರಹ್ಮಶ್ರೀ ನಾರಾಯಣ ಗುರುಕುಲ ಪನ್ಪಿನವೇ ಒಂಜೇ ಜಾತಿ ಇದೆ, ಒಂಜೇ ಮತ ಅಂದು ಪಂತೇರೆ. ನಮ್ಮ ಮಾತಿರ್ಲ ಮಾನವ ಧರ್ಮ, ನಮ್ಮ ಮಾತಿರ್ಲ ಒಂಜಪ್ಪೆ ಜೋಕುಲು ಅಂಚೆನೆ ನಮ್ಮ ಬದುಕಿ ಅಂದಿತ್ತು. ನಮ್ಮ ಬದುಕು ಪನ್ಪಿನವು ಖಂಡಿತ ಬದ್ಲ ಸರಿಯಾತು ಒಪ್ಪುಣೋನು ನಮ್ಮ ಆಲೋಚನೆ ಮಲ್ಪೊಡಾಯ್ನ ಏತೆ ಎನ್ನ ಯಾಂಕ್ ತಿಕ್ಕನಕುಲು ಎನ್ನ ಒಟ್ಟು ಗಿತ್ತನಕುಲು ಎನ್ನ ಸಮುದಾಯಕ್ಕೆ ಸಂಬಂಧಪಟ್ಟಿನ ಕಡೆ ಯಾನ್ ಪನ್ಪಿನ ಏತೆ ನಿಕ್ಲು ದಾದಾಲ ನಿಕ್ಲಿಗೆ ಬಂಜಿಗೆ ಬೋಡಿತಿನ ಬೊಡ್ಚಂದಿನಚ್ಚಿನ ಆ ತೆನಸ ಮದ್ಯಪಾನ ಐನೇ ದೆನ್ನು ಇನ್ನಲ್ಲ ದೆತು ಬರಲಿದ್ದ ದಯಮಲ್ತ ಬುಡ್ಲೆ ಮರೆಯ. ನಮ್ಮ ಬದುಕು ನಮ್ಮ ಒಟ್ಟಿಗೆ ಕಟ್ಟೊಂಗ ದಾಯಿಗೆ ಇನಿ ದೇವಿರ ಕೊರ್ನಂಚಿನ ಜನ್ಮ, ಆ ದೇವಿರ ಕೊರ್ನಂಚಿನ ಜನ್ಮಡು ನಮ್ಮ ಪೊರ್ಲುಡು ಬದುಕನ್ನು ಕಟ್ಟೊಂದು ಪೋಯಿ ಆ ಇಂಚಿತ್ತಿನ ಆ ಬದುಕು ತಿಕ್ಕೊಡು ನಮಕ್ ಪುಣ್ಯ ಬದುಕು ಪುಡಿಗೆ ನರಮಾನ್ಯನ ಬದುಕು ಕಟ್ಟೋಡ ಪಂಡ ಏಳೇಳು ಜನ್ಮದ ಪುಣ್ಯದೆತ್ತನ ಮಾತ್ರ ನರಮಾನ್ಯನ ಬದುಕು ತಿಕ್ಕುರಿಗೆ. ಅಪಗ ಇಂಚಿತ್ತಿನ ಬದುಕು ತಿಕ್ಕನಾಗ ನಮಕ್ ಬಂಜಿಗೆ ಪೊಡ್ಚಂದಿನಚಿನ ಗಂಗಸರನ್ನು ನಮ್ಮ ಪರದೆ ನಮ್ಮ ಇಡೀ ಸೈರನ್ನು ಹಾಳು ಮಲ್ದದೆ ನೂರು ವರ್ಷ ಬದುಕೊಡನೆ ಮುಪ್ಪತ್ತೈದು ಮುಪ್ಪತ್ತಾರು ಮುಪ್ಪತ್ತೇಳು ವರ್ಷಡು ಆತು ವರ್ಷ ಬದುಕದೆ ಆ ಸೈಪೆಂದಿತ್ತ ನಾನು ಬದುಕು ಎಂಚಿನ ಒಂದು ನಮ್ಮ ಆಲೋಚನೆ ಮಲ್ಪೊಡಿಗೆ. ಅಪಗ ನಿಕ್ಲೊಂಜಿ ಆಲೋಚನೆ ಮಲ್ಪಗೆ ನಮ್ಮ ಇಲ್ಲ ಜಾಲ ಬರಿಡೊಂಜಿ ನಾಯಿ ಉಪ್ಪುಂಡು, ನಾಯಿ ಕಟ್ಟದು ಬಾಡ್ದಪ್ಪ ಒಂಜಿ ಗಂಗಾಸರನ ಆತನ ಐಕ್ ಸಿಗರೇಟ ಒಂಜಿ ಬುಡ್ಚಂದ್ರೆ ಮಾತ ಒಟ್ಟು ಒಟ್ಟು ಮಲ್ತದೆ ಐಕ್ ಪಾಡ್ಗೆಗೆ ಅವು ಖಂಡಿತ ಮೊದಲು ತಿನ್ಪುಜಿ. ನಮ್ಮ ಪಾಡ್ನ ತಿಂಡಿ ತನಸು ಪೂರೆಲ್ಲ ತಿನ್ಕೊಡು ಆಣ ಗಂಗಾಸರ ಬತ್ತಿ ಕೂಡಲೇ ಬೀಲ ಅಡಿಕೆ ಬಡದೆ ಐನು ಮೂಸಂತ ಅಲ್ಲಿ ಪಡೆದು ಹೋಗ್ಬಿಡು ಎಂಕು ಬೊಡ್ಚಿ ಮರ ನೀನ ಗಂಗಾಸರ. ಅಪಗ ನಮ್ಮ ಆಲೋಚನೆ ಮಲ್ಪೊಡ ಐನ ಒಯ್ನದಕ್ಕೆ ಎನ್ನ ಆ ನಾಯಿಗೆ ಬೊಡ್ಚಂದಿನಂಚಿನ ಗಂಗಸರ ಐಕ್ ಬೊಡ್ಚಂದಿನಂಚಿನ ಆ ಡ್ರಗ್ಸ್ ಅಫೀಮು ಹೋಗೊಂಡ ಅವು ನಮ್ಮ ನರಮಾನ್ಯನ ಜನ್ಮಗೂ ಬೋಡ, ನಮ್ಮ ಬದುಕಿಗೆ ಬೋಡ, ನಮ್ಮ ತಾಯಿಗವೇನೆ ಇಲ್ಲಿ ನಮ್ಮ ಬಂಜಿತೊಲ ಇದ್ದೆ ನೋಡು, ನಮ್ಮ ತಾಯಿಗೆ ನಮ್ಮ ಸೈರನ್ನು ಹಾಳು ಮಲ್ತ ನೋಡು ಪನ್ಪಿನೇನೆ ನಮ್ಮ ಮಾತೆಲ್ಲ ಆಲೋಚನೆ ಮಲ್ಕೊಡು. ಬಂದುಳೆ ಯಾನ್ ಪನ್ಪಿನ ಏತೆ ದಾದಂದು ಕೆನ್ನಗ ನಮ್ಮ ಇಲ್ಲದ ಉಲೈಡಿತ್ರ ಪ್ರತಿಯೊರಿಗಳ ನಮ್ಮ ಸಂಸ್ಕಾರ ಪರ್ಕ ನಮ್ಮ ಇಲ್ಲದ ಉಲೈಡಿತ್ರ ಬಾಲಿಗೆ ನಮ್ಮ ಆ ಹಿರಿಯಕ್ಲ ಪನ್ನಗ ನಮ್ಮ ಆಗ್ಲಿಗೆ ಗೌರವ ಎಂಚ ಕೊರ್ಕುನಂದು ಪನ್ಕ ಆ ಬಾಲಿಗೆ ನಮ್ಮ ಸಂಸ್ಕಾರ ಅದನ್ನ ನಮ್ಮ ಸಮಾಜ ಪಂಡ ಎಂಚ ಅಂದು ಪನ್ಪಿನೇನೆ ನಮ್ಮ ತೆರಿಪಾದ ಕೊರ್ಕ ಒಂದು ಮಾಮಲ್ಲ ಜವಾಬ್ದಾರಿ ನಮ್ಮ ಕಾಲೆ ಆ ಜೋಕ್ಲೆನ್ ಪುಟ್ಟದ ಆಯ್ಕೊಡ್ಲೆಗೆ ಆತನಾಗ್ಲಿಗೆ ಒಂಜಿ ವಿದ್ಯೆ ಕೊಡ್ದ ಆಯ್ಕೊಡ್ಲೆ ನಿಕ್ಕು ಬೇಲೆ ಕೊಡು ಮರೆ ನಿಕ್ಕು ಬೇಲೆ ಕೊಡು ಮರೆ ಬೇಲೆ ಕೊಡು ಮರೆ ಅಂತ ಪಂಡದೆ ಆಯನ ತರೆ ಹಾಳು ಮಲ್ದದೆ ಬೇಲೆನ ಪಿರೌಡಿನೇ ಶಿಕ್ಷಣ ಕೊರ್ಪು ಮಾತ್ರ ನಮ್ಮ ವ್ಯವಸ್ಥೆ ಅತ್ತೆ. ಆಯನ ಒಂಜಿ ಪೊರ್ಲದ ವ್ಯಕ್ತಿಯಾದೆ ಆಯನ ವ್ಯಕ್ತಿ ನಿರ್ಮಾಣ ಮಲ್ದದೆ ಸಮಾಜಕ್ಕೂ ಕೊರ್ಪುನಂಚಿನ ಒಂಜಿ ಮಾಮಲ್ಲ ಬೇಲೆನೆ ಸಾಮರಸ್ಯ ವೇದಿಕೆದ ಮಲ್ಲ ಮಲ್ಲ ಅಣ್ಣನಕುಲು ಅಕುಲು ಮುಕುಲು ಮಾತ ಸಮಾನ ಮನಸ್ಕೆರೆ ಒಟ್ಟು ಸೇರ್ದು ಮಲ್ತೊಂದುಲೇರೆ ಅಂಚಿತ್ತಿನ ಮೇಲೆ ಕಾಲೆ ಆ ಸಮಾಜಡಿತ್ತಿನ ಅಣ್ಣನಕುಲು ಮಲ್ತನ ಯಾವುಜೇ ಇಲ್ಲದ ಉಲೈಡಿತ್ತಿನ ಅಪ್ಪೆನ ಕೈಟ್ಲ ಆತೆ ಬೇಲೆ ಉಪ್ಪುಣಿಗೆ. ಅಪ್ಪಗ ಎಂಕೊಂಜ ಎಲ್ಲಿಯ ವಿಚಾರ ಪನ್ನಡೊಂದು ಆಸೆ ಹಾಕೊಂಡು ದಾದಂಕೆ ಎನ್ನಗ ಯಾನ ಎಲ್ಲಿಯ ಉಪ್ಪುನಗ ಮಾತ ಆ ನಮ್ಮ ದಾದನ ಪೋಖ್ರಿ ಮಂತನಿದ್ದ ನಾನು ಅದಕ್ಕೆ ಅಮ್ಮೇರು ಪೆಟ್ಟು ಮಾಡೋದಿತ್ತೇನೆ, ಪುಳಿತಾಡರ ಪತ್ತೊಂಬತ್ತು ಪೆಟ್ಟು ಮಾಡೋದಿತ್ತೇನೆ. ನಮ್ಮ ಬುಳಿತೊಂದಿತ್ತ ಅಣ್ಣಗ್ಲ ಪೆಟ್ಟು ಬೂರ್ದಿಪ್ಪುಡು. ಆ ಪೆಟ್ಟು ಪಾಡೊಂದು ಪುನಗ ಆ ಅಲ್ಪ ದಾನ ಎನ್ನಗ ಬುಳಿತೋದಿತ್ತ ನಮ್ಮ ಬುಳಿತು ಜೋರು ಬುಳಿತು ಬುಳಿತೊಂದು ಪುನಗ ನಮ್ಮ ಓಡೆ ಬಲಿತೊಂದಿತ್ತ, ಅಪ್ಪೆ ನಡೆ ಬಲಿತೊಂದಿತ್ತ. ಅಪ್ಪೆ ಓಲಿತ್ತಲ್ಲ ಮಲ್ಲೆಗೆ, ಅಪ್ಪೆ ಅಟಿಲ್ದ ಕೊನಿಡ ಅಟಿಲ್ ಮಂತೊಂದಿತ್ತಲೆ, ಅಪ್ಪೆನ ಅಟಿಲ್ದ ಕೊನಿಡ ಆಡಿಗೆ ಬಲ್ತದೆ. ಅಪ್ಪೆನ ಸೀರೆ ಸೆರಂಗದ ಉಲೈಡ್ ದೆಂಗುದು ಕುಲೊಂದಿತ್ತ ನಮ್ಮ. ದೆಂಗುದು ಕುಲ್ನಾಗ ಅಪ್ಪೆ ತಾನೆ ಮಂತೊಂದಿತ್ತಲೆ. ಅಡಗ ಅಮ್ಮೇರೆ ಬೆನ್ಮತ್ತೊಂಬರೋದಿತ್ತೇನೆ. ಅಪ್ಪೆ ಅಮ್ಮೇರನ್ನ ಪೊಡು ಈರೋ ಓಲೆ ಬಿದೇಗೆ ಏನ ಸಮಾಧಾನ ಮಲ್ಪೆ ಪಂಡದೆ ತನ್ನ ಸೆರಂಗಿಡದೆ ಆ ಕಣ್ಣೀರ್ನ ಒಚ್ಚಿದೆ. ಆ ಬಾಲೆ ಬೂಳಿ ಕೊಡ್ಚಿ ಮಗ ಇಂದ ಪಂಡದೆ ದೆಂಗಡ್ದು ಒಂಜಿ ತಿಂಡಿನ ಬೆಲ್ಲನ ದಾನನ ಬಾಯಿಗೆ ಪಾಡದೆ ಕೋಲ ಮಗ ಪಿದೈತ ಆ ಕೈತಲ್ದ ಇಲ್ಲದ ಆಣನೊಟ್ಟಿಗೆ ಗೊಬ್ಬೊಂದಿಪ್ಪಲ ಪಂಡದ ಸಮಾಧಾನ ಮತ್ತದ ಬಾಲೆನ ಕಡ್ಕೊಂಡಿತ್ತ. ಇತ್ತೆ ನಮ್ಮ ಇಲ್ಲದ ಉಲೈಡಿತ್ತನ ಅಪ್ಪೆಲ್ಲ ನಮದಾದ ಮಲ್ಪುವ ಇನಿಕ್ಲ ಅಮ್ಮೆ ದಾದಲ್ಲ ಪೆಟ್ಟು ಪಾಡಿ ಅಂದಿತ್ತಂಡ ಜೋಕುಲು ಪುಳಿತೊಂದು ಅಪ್ಪೆ ನಡೆಗೆ ಬರ್ಪುನು. ಅಪ್ಪೆ ಅಟಿಲ್ದ ಕೊನೆಡೆ ಉಪ್ಪೋಲೆ ಆಂಡ ಅಪ್ಪೆ ಹೆಂಚಿನ ಮಂತೊಂದು ಪೋಲೆ ಒಂಜಿ ಕೈಟ್ ಸಟ್ಟುಗಳು ಆ ಅಟಿಲ್ ಮಂತೊಂದು ಪೋಲೆ, ನನೊಂಜಿ ಕೈಟ್ ಮೊಬೈಲ್ ರೀಲ್ಸ್ ತೂವೊಂದು ಪೋಲೆ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಯೂಟ್ಯೂಬ್ ಬುಂಡ ಬೇತು ಊಲ ಇಜ್ಜಿ. ಆ ರೀಲ್ಸ್ ತೂವೊಂದು ತೂವೊಂದು ಕಾಲ ಕಳೆ ಒಂದು ಪೊಲೆ. ಬಾಲೆ ಆಡೆಗೆ ಬತ್ತದಾಯ್ ಕೂಡ್ಲೆ ನಿನ್ನ ಯಾಕ ತುಂಡಲವರ ಮುಗ್ಯರ ಇಜ್ಜಿ ಮರ ಪನ್ಪುನ ಈ ಮೊಬೈಲ್ ದೆತ್ತದೆ ಆ ಬಾಲೆದ ಕೈಕ್ ಕೊರ್ಪುನು. ಬಾಲೆ ಪದೊಂದು ಪೋತು ಪಿರವು ಪಿದಾಯ್ಕುಲೊಂದು ಆ ಎಲ್ಲ ತೂಪುನ ಇನ್ನ ಇಚ್ಚ ಸುಣ್ಣದ ಡಬ್ಬಿ ಒರೆಸಲಿಗನೆ ನಿಜ ಒರೆಸೋ ಒಂದು ಉಪ್ಪುನು ಬಿಡುದು ಬೇತು ಊಲ ಬೇಲೆ ಮಲ್ಪೆರೇಜಿ. ಅಪಗ ನಮ್ಮ ಆಲೋಚನೆ ಮಲ್ಪೊಡೈನ ಈತೆ ನಮಕ್ ಗೊತ್ತುಜಿ. ಇನಿ ಬೀಡಿ ಒಯ್ಪುನಕ್ಲು ಏರಾಣ್ಲೈತನ ನಮೆ ಆ ಬೀಡಿ ಕೊಂಚ ಪೊತ್ತು ಸೂಪತ್ತ ಒಂದು ಬಲ ಬಂಡದೆ ಆ ಗ್ಯಾಸ್ ದಡೆಗೆ ಆತರ ಒಂಜಿ ಪೊತ್ತ ಒಂದು ಬಲದ ಆ ಬಾಲೆ ಕರ್ಪಣ ಅವು ಆಯ್ ಉಲ ಇಟ್ಟು ಬತ್ತಿದ ಪಿದೈ ಜಾಲಿಗೆ ಎತ್ತೋಡು ಅವು ತೊಕ್ಕುದು ಹೋಗ್ಬಿಡು. ಆಯ್ದಾನೆ ಮನ್ಪೆ ಇಲ್ಲದ ಉಲ ಇಟ್ಟು ಬಿಡುದು ವಾಡೆ ಬಿಟ್ಟು ಸೂ ಬರೋಡತ್ತ ಐ ನಾಡಿಗೆ ಹೋಯ್ತೊಂದು ಬರ್ಪೆ ಹೋಯ್ತೊಂದು ಬತ್ತು ಬತ್ತು ಬತ್ತದ ಬತ್ತದ ಕೊರ್ಪುನ ಅಮ್ಮೇರಿಗೆ ಅಮ್ಮೇರೆ ಬತ್ತು ದಾಂಡೆ ಹಾ ಎಡ್ಡೆ ಆಂಡು ಮಗ ಇನಿ ಆಂಡ ಪತ್ತು ನತ ಮಾಡಿದೆ ಅಮ್ಮೇರೆ ಖುಷಿ ಹಾಕೊಂಡು. ಆಂಡ ನಮ್ಮ ಆಲೋಚನೆ ಆಯ್ ಅಲ್ಪ ರಡ್ಡೆ ಖಾಲಿ ಒಯ್ಪೆರೆ ಶುರು ಮಲ್ಪೇನೆ. ಆಂಡ ಶಾಲೆಗೆ ಪೋನಗ ಶುರು ಮಲ್ಪೆ ಬುಕ್ಕ ಒಂಜಿ ಕಡೆ ಅಲ್ಪ ಆಯನ ಸ್ನೇಹಿತರ ಬಳಗ ಒಟ್ಟಿಗೆ ಶುರು ಹಾಕೊಂಡು. ಅಪಗ ನಮ್ಮ ಇಲ್ಲದ ಜೋಕ್ಲೇನೆ ನಮಗೂ ಗೊತ್ತಿಜ್ಜಂತೆ ನಮ್ಮ ಎಂಚ ಆಕ್ಲೇನೆ ಪಿದೈ ನೂಕೊಂದುಲ್ಲ, ನಮ್ಮ ಇಲ್ಲದ ಪಿದೈ ಪಾಡ್ಯರ ಪ್ರಯತ್ನ ಮಂತೊಂದುಲ್ಲ, ನಮ್ಮ ಯಾಪಲ ಅವು ಮಲ್ಪೆರಬಲ್ಲಿ. ನಿಕ್ಲೆಗ್ ಅಂಚಿತ್ತಿನ ವಿಚಾರಧಾರೆಳುಂಡ ಆ ಜೋಕ್ಲೇನ ಬಯ್ಯಗನಗ ಇಡೆಗ್ಲೆ ತೊಂಬಲೆ ಈ ಕಟ್ಟೆ ತಲ್ಪ ಇನಿ ಬಾರಿ ಪೆರ್ಮೆ ಆಂಡ್ ಎಂಕ್ಲ ಬೇರೆ ಜನ ಪಾತ್ರದಿತ್ತ ಎಲ್ಲೆಲ್ಲ ಕಿನ್ಯ ಜೋಕುಲು ಬಾರಿ ಶೋಕುಲು ಭಜನೆ ಮಲ್ತೊಂದಿತ್ತೇರೆ. ಇನಿ ಮಾಲಿಂಗೇಶ್ವರ ದೇವರ ಸನ್ನಿಧಾನದ ತೂನಗ ಎಲ್ಲೆಲ್ಲ ಜೋಕುಲು ಮಾತಾ ಇದ್ದಾರೆ ಅಕ್ಲು ಮಾತೆಲ್ಲ ಶಾಲು ಕೇಶರಿ ಸಾಲು ಪಾಡದೆ ಇನಿ ನಮ್ಮ ತುಡರ್ನ ಪತ್ತೊಂದು ಪಾಯರ ಬತ್ತಿರ ಅಂತ ಬಂಡದೆ ಬಾರಿ ಪೆರ್ಮೆಡ್ ಪಣೊಂದಿದ್ರೆ ಎಂಕ್ಲೆ ಮಾತ ಖುಷಿ ಆಂಡೆ. ಇಂಚಿತ್ತಿನ ಸಂಸ್ಕಾರ ತಿಗಣದಿತ್ತಂದ ಖಂಡಿತವಾದ ನಮ್ಮ ಸಮಾಜದ ಬೇತೆ ಒವುಲ ಕೊಡ್ಚಿ ನಮ್ಮಡ ಜಾತಿ ಪಂಪ ಒಪ್ಪಡೆ ಅವು ನಮ್ಮನ್ನ ಕಟ್ಲೆ ಅವು ಎಪ್ಪ ಕಾಲದ ಬತ್ತವು ಆಂಡ ನಮ್ಮ ಮಾತಿರ ಹಿಂದೂ ಸಮಾಜ ಪನ್ಪಿನ ನಮ್ಮ ಯಾಪಲ ಮದಪ್ಪೆರ ಬಲ್ಲಿ ಪನ್ಪಿನ ಯಾನೇ ಪುರ್ತುಡು ಪನಿಯರ ಬಯಕುವೆ. ಆಯ್ನ ಒಟ್ಟಿಗೆನೆ ಮುಲ್ಪ ಮಸ್ತ್ ಜನ ಹಿರಿಯಕ್ಲು ಉಲ್ಲರೆ, ಹಿರಿಯಕ್ಲು ಏರುಲ್ಲರ ಅಪ್ಪೆಲ್ಲು ಏರುಲ್ಲರ ನಿಕಲ ಆಲೋಚನೆ ಮಲ್ಪಲೆ. ನಮ್ಮ ಯಾಪಲ ನಮ್ಮ ಜೋಕ್ಲೇನೆ ಖಾಲಿ ವಿದ್ಯಾಭ್ಯಾಸ ಬೇಲೆದ ಬಗ್ಗೆ ಆಲೋಚನೆ ಮಲ್ಪೊಡ್ಚಿ. ಒಂಜಿ ಪೊರ್ಲುದ ಸಮಾಜಗ ಆ ಬಲೆ ಬಾಲಿನ ಕೊರಡಾಕೊಂಡು ಆ ಬಾಲಿನ ಕೊರ್ನಗ ಎಂಚ ವಾರೀತಿಡು ಒಲ್ಪ ವಾರೀತಿಡು ಎಂಚ ಕೊರಡು ಪನ್ಪಿನೇನೆ ಅಪ್ಪೆಲ್ಲು ನಮ್ಮ ಆಲೋಚನೆ ಮಲ್ತದೆ. ಆ ಬಾಲಿನ ಬೋಡಿತ್ತಿನ ಸಂಸ್ಕಾರ ನಮ್ಮ ಖಂಡಿತ ಒತ್ತ ಕೊರಡು. ಏನಿತ್ತ ದಿನ ನಮ್ಮ ಮಾತದ ಕೊರಗತನಿಯನ್ನೇ ಆರಾಧನೆ ಮಲ್ತೊಂದಿಲ್ಲ. ಇಡೀ ಕೊರಗತನಿನ ಚರಿತ್ರೆ ನಮ್ಮ ಇಲ್ಲದ ಒಳಗಡೆ ಏತ್ ಜನಕ್ಕೂ ಗೊತ್ತುಂಡು.
ಏರಿಗ್ಲೂ ಗೊತ್ತುಜಿ ನಮ್ಮ ಹಿರಿಯಕ್ಲೆ ನಮಕ್ ಮಾತ್ರೆಗಳು ಗೊತ್ತಲ್ಲ. ಇಂದ ಮಗ ಬಲ ನಿತ್ಯನ ಕೊರಗಜ್ಜನ ಕತೆ ಮನ್ಪೆದಲ್ಲ, ಕೊರಗಜ್ಜನ ಕತೆ ಮನ್ಪೆ. ಆರು ಆನಿದ ಕಾಲುಡು ಇಂಚಿಂಚಿನ ಸಾಧನೆ ಮಲ್ತೊಂದಿದ್ದೇರೆ. ಆನಿದ ಕಾಲುಡು ಆರ್ನ ಕಾರಣಿಗೆ ಬಾರಿ ಮಲ್ಲ ಇತ್ತಂಡೆ ಆರ್ನ ಬದುಕನ್ನು ಪನ್ಪನವು ಬಾರಿ ಬಂಗ ಆದಿತ್ತಿನ ಮಗ. ಇಂಚಿತ್ತಿನ ಕತೆ ನಮ್ಮ ಜೀವನಡು ಬರೀರಬಲ್ಲಿ ಆ ಕೊರಗತನಿಯನ್ನ ನಂಬ್ಲ ಮಗ. ನರಮಾನ್ಯಾತಾರ ಕುಟಿಯರ್ದಿತ್ತಲ್ಲ ದೈವತ್ವಗ ಸೇರೊಂಡೆರೆ ದೈವತ್ವ ಆದೆ ಇನಿತ ದಿನ ಈ ಕಲಿಯುಗಡ ಕೊರಗಜ್ಜನ ಬಾರಿ ಮಲ್ಲ ಕಾರಣಿಗೆ ನಡತೊಂದುಂಡಿಗೆ ಮಗ. ಆರು ದೇವರು ಹೊರಟು ನಮಕ್ ಮಾತೆರೆಗಳ ಕಾಪುವೆರಿಗೆ. ಅಪಗ ಆ ಕೊರಗತನಿಯೇ ನಮ್ಮ ಅರ್ನ ಹಿರಿಯಕ್ಳು ನಮ್ಮ ಮಾತಿರ್ನಲ ಅಜ್ಜೆ ಅಂಚಿತ್ತಿನ ಕೊರಗದ್ದ ಕೊರಗತನಿಯನ ಜೀವನಡ್ಲ ಏತು ಮಾತ ಕಷ್ಟ ಬತ್ತಡ ಬನ್ನವು ನಮ್ಮ ಹಿರಿಯಕ್ಳಿಗೆ ಮಾತಿರ್ಗಳ ಗೊತ್ತುಂಡು. ಅಪಗ ಅಂಚಿತ್ತಿನ ಅಜ್ಜೆ ಆನಿದ ಕಾಲುಡು ಕಷ್ಟ ಬತ್ತೀರೆ ಅಕೆರಿಗನಗ ದೈವತ್ವ ಸೇರಿರೆ. ಅಂಡ ಇನಿತ ದಿನ ನಮ್ಮ ಮಾತಿರ್ಲ ಸುಖ ಜೀವನಡುಲ್ಲ. ಏರಿಗ್ಲ ಬಂಜಿದ ಬಡವು ಇಜ್ಜಿ, ಬಂಜಿದ ಬಡವು ಇಜ್ಜಿ ಪಂಡ ಬೋಡೈನ ಆಗ ಆಗ ಬೋಡಿದ್ರ ಬೆನ್ಪೆ. ನಮ್ಮ ಇನಿತ ದಿನ ಆಲೋಚನೆ ಮಲ್ಪಡು ಖಾಲಿ ಒಂಜಿ ದಿನ ಕರಿಯರತ್ತೆ. ನರಮಾನ್ಯಾದ ಪುಟ್ಟರೆ ನಮ್ಮ ವ್ಯಕ್ತಿ ನಿರ್ಮಾಣದ ಒಟ್ಟಿಗೆ ಪೊರ್ಲುದ ಒಂಜಿ ಬದುಕಿನ ಕಟ್ಟುನಂಚಿ ನಮ್ಮ ಮಾತೆಲ್ಲ ಆಲೋಚನೆ ಮಲ್ಪುಗ. ಖಂಡಿತವಾದ ಸತ್ಯ ಬಂದುಳೆ ಈ ಜಾಗೆಡೆ ಸಾಮರಸ್ಯದ ಬಗೆಡಿಯಾನ ದಾಲ ಪಾತೆರ ವಿಚಾರ ಇಜ್ಜಿ. ನಮ್ಮ ಮಾತೆಲ್ಲ ಸಾಮರಸ್ಯ ಎಡವುಲ್ಲ. ಎಲ್ಲದ ದಿನ ಏರಾಂಡಲ ಬತ್ತು ವಿಷ ಬೀಜ ಪಂಡ ಜಾತಿ ಜಾತಿ ಪನ್ಪುನ ವಿಷ ಬೀಜ ಬಿತ್ತುನ ಸಾಧ್ಯತೆ ಉಂಡು. ಆ ಪುತ್ತುಡು ನಮ್ಮ ಏರ್ಲ ಅಂಚಿಂಚಿ ಪೋಯರಬಲ್ಲಿ ಎಂಕ್ಲು ಮಾತೆಲ್ಲ ಒಂಜಪ್ಪೆ ಜೋಕುಲು ಪಂಡದೆ ಕೈಕ್ ಕೈ ಜೋಡಿಯಾದೆ ಈ ಕೊರಗತನಿಯನ ಸಾನಡು ಎಂಕ್ಲು ಮಾತ ಆ ಅಜ್ಜನ ಅಂಗನಡೆ ಅಜ್ಜನ ಮಟ್ಟಿಲಿಡ ನಮ್ಮ ಮಾತೆಲ್ಲ ಒಂಜಪ್ಪೆ ಜೋಕುಲು ಪನ್ಪಿನ ಪಾತ್ರನೆ ನಿಕಲು ಒತ್ತುದು ಆಕ್ಲೆಗ್ ಕೊರ್ಲೆ. ಏತೆ ಎಂಚಿನವೇ ವಿರೋಧ ಮಲ್ಪಡೆ, ಏರಿ ಎಂಚಿನ ಬೋಡನ್ನ ಬರಡೆ ಐಕ್ ವೈಕಲ ನಿಕಲ ಪಾತ್ರೆಗ ಕೆಬಿ ಕೊರಂದೆ ನಿಕಲು ಮೋಡೈನ ಒಂಜೇ ಆ ಕೊರಗತನಿಯನ ಅಡಿಟೆ ನಮ್ಮ ಮಾತಿರ್ಲ ಒಂಜಿ ಪನ್ಪಿನಂಚಿನ ಚಿಂತನೆ ನಮಡ ಒಪ್ಪಡೆ. ಒಂದು ಇನಿಯತ್ತೆ ಎಲ್ಲತ್ತೆ ಈ ಮಣ್ಣಾಪು ಪನ್ಪುನಂಚಿನ ಕ್ಷೇತ್ರ ಹೋಗೊಂಡ ಸೂರ್ಯ ಚಂದ್ರರ ಎಪ್ಪು ನಾಡೆ ಮುಟ್ಟಲ ಸಾಮರಸ್ಯದ ಬದುಕು ಕಟ್ಟುನಲ್ಪ ಈ ಅಂಗಣ ಪತ್ತೂರುಗು ಪತ್ತು ಪುದರ್ ಕನವಡ ಪಂದು ಈ ಪುರ್ತುಡು ಒರಿ ದೈವ ನರ್ತಕೆಯಾದ ಯಾನೆ ಆ ನಟ್ಟೊಂದುಲ್ಲೆ. ಅವೇ ಲೆಕ್ಕನೆ ಮುಲ್ಪ ಇತ್ತಿನಂಚಿನ ಎಲ್ಲಿಯ ಜೋಕುಲೆಗಾವಡೆ ಆತನ ಮಲ್ಲ ವಿದ್ಯಾಭ್ಯಾಸಗಾವಡೆ ಮಲ್ಲಕ್ಲೆನ ವ್ಯವಹಾರಗವಡೆ ಆ ಕೊರತ ಕೊರಗತನಿಯ ಬೆರಿಬಲಾದ ಉಪ್ಪಡು ಪನ್ಪಿನ ಪಾತ್ರದ ಒಟ್ಟಿಗೆ ನಮ್ಮ ಮಾತಿರ್ಲ ಸಾಮಾಜಿಕ ಸಾಮರಸ್ಯದ ಬದುಕದ ಒಟ್ಟಿಗೆ ಸುಸಂ ಸುಸಂಸ್ಕೃತವಾಯಿನ ಸಮಾಜದ ಕಟ್ಟಕ ಪನ್ಪಿನ ಪಾತ್ರದ ಒಟ್ಟಿಗೆ ನಮ್ಮ ಮಾತಿರ್ಲ ಎಂಚ ಆ ದೈವ ನಮಕು ನುಡಿ ಕೊರ್ಪುಂಡ ಪತ್ತಪ್ಪೆ ಜೋಕುಲಂದಲ್ಲ ಒಂಜೇ ಅಪ್ಪೆ ಜೋಕುಲೊಂದು ಅವೇ ಲೆಕ್ಕನೆ ನನದುಂಬುಗಲ ಸೂರ್ಯ ಚಂದ್ರಾದಿ ಕಾಲವರೆ ಮುಟ್ಟಲ ನಮ್ಮ ಪತ್ತಪ್ಪೆ ಜೋಕುಲಂದಲ್ಲ ಒಂಜೇ ಅಪ್ಪೆ ಜೋಕುಲನಕ ಮುಲ್ಪ ಬತ್ತು ಸೇರ್ಗ ಪನ್ಪಿನ ಪಾತ್ರದೊಟ್ಟಿಗೆ ಎನ್ನ ಈರೆಡ್ಡ ಮದಿಪುದ ಪಾತ್ರನು ಯಾನು ನಂಬೊಂದು ಬತ್ತಿ ಪಂಜುರ್ಲಿ ಅಂಚನೆ ಯಾನು ನಂಬೊಂದು ಬತ್ತಿ ರಾಮದೇವೇರೆ ಅವೇ ಲೆಕ್ಕನೆ ಕೊರಗತನಿಯನ ಮಟ್ಟೆಲಿಗೆ ಅರ್ಪಣೆ ಮಂತೊನ್ವೆ. ಸರ್ವೇ ಜನ ಸುಖಿನೋ ಭವಂತು.